3.5 ಲಕ್ಷಕ್ಕೆ ಹೋಗಿತ್ತು ಸರ್ ಅದು.
3.5 ಲಕ್ಷ?
ಹಾಂ, 3.5 ಲಕ್ಷ.
ನೀವು ಯಾವಾಗಿಂದ ಹೇಳ್ತೀರಿ ಸರ್ ಇದು?
ಇದು 2009 ಸರ್ ಅದು.
2009?
2009 ಸರ್ ಅದು. ಹಾಂ ಸರ್.
ಸರ್, ಅವಾಗೇ?
ಹಾಂ ಸರ್, ಅದು ಅವಾಗ ಏನೋ ಸಣ್ಣ ಸಣ್ಣ ಇಟ್ಟಿದ್ದು ಸರ್ ಅದು. ಈಗ ಒಂದೇ ಪೇಂಟಿಂಗ್ ಸರ್ ಈಗ 3-3 ಲಕ್ಷ ಹೋಗ್ತಾವೆ ಸರ್ ಈಗ ಸರ್. ಯಾಕಂದ್ರೆ ಜಹಾಂಗೀರ್ ಆರ್ಟ್ ಗ್ಯಾಲರಿಗೆ 3 ವರ್ಷ ಇತ್ತು ಸರ್ ಅವಾಗ ಪಾಳಿ ಸರ್ ಅದು. ಈಗ 7 ವರ್ಷ ಆಗಿದೆ ಸರ್ ಅದು.
3 ವರ್ಷ?
3 ವರ್ಷ ಪಾಳಿ ಸರ್ ಅದು. ಈಗ 7 ವರ್ಷ ಸರ್. ಈಗ 2024ದಲ್ಲಿ ಸರ್ ಈಗ ಮಾಡಿದ್ರೆ ನಿಮ್ಗೆ 31 ಕೊಡ್ತಾರೆ ಸರ್ ಈಗ ಸರ್ ಅದು. Warm colours and cool colours ಅಂತ ಹೇಳೋದು.
Okay sir.
ಒಂದು ಬಿಸಿ ಬಣ್ಣಗಳು, ಒಂದು ತಂಪು ಬಣ್ಣಗಳು ಸರ್ ಅದು.
Right sir.
ಬಿಸಿ ಬಣ್ಣಗಳು ನಮಗೆಲ್ಲ ಒಂಥರ ನೋಡಿದ ತಕ್ಷಣ ನಮ್ಗೆ ಒಂಥರ ಇರಿಟೇಟ್ ಆಗ್ತದೆ ಸರ್ ಅದು. ತಂಪು ಬಣ್ಣಗಳು ನಮ್ಮ ಮನಸ್ಸು ಹಿಡಿದು ಸರ್ ಅದು.
Yes sir.
ನಿಮಗೆ ಗಾರ್ಡನ್ ನೋಡಿ ಸರ್, ನಿಮ್ಗೆ ಬ್ಲ್ಯಾಕ್ ಬೋರ್ಡ್ ನೋಡಿ ಸರ್, ಬ್ಲ್ಯಾಕ್ ಬೋರ್ಡ್ ಇರುತ್ತೆ ಸರ್ ನಮಗೆ. ಬ್ಲ್ಯಾಕ್ ಬೋರ್ಡ್ ಎಲ್ಲ ತಂಪು ಬಣ್ಣ ಸರ್. ಅದಕ್ಕೆ ನಾವು ಬ್ಲ್ಯಾಕ್ ಬೋರ್ಡ್ ಎಷ್ಟು ನೀವು ಒಂದು ತಾಸು ನೋಡಿದ್ರೆ ಏನಾಗಲ್ಲ ಸರ್ ಅದು.
ಏನಾಗಲ್ಲ ಸರ್.
ಅದೇ ಎಲ್ಲೋ ಬ್ಲ್ಯಾಕ್ ಬೋರ್ಡ್ ಇರಲ್ಲ ಸರ್ ಅದು.
ಇರಲ್ಲ ಸರ್.
ಎಲ್ಲೋ ಮನಿ ನೋಡಿ ಸರ್ ನೀವು, ಕೆಲವೊಂದು ಅವು ಹಚ್ಚಿರ್ತಾರೆ ಸರ್ ಅದು. ಭಾಳಷ್ಟು ನೋಡಿದ್ರೆ ಬೆಂಕಿ ಮೈಯೆಲ್ಲ ಬೆಂಕಿ ಆಗತ್ತೆ. ಅಲ್ಲ ಸರ್, ಇದು ಗ್ಯಾಲರಿ ಅಂದ್ರೆ ಒಂದು ಒಂದು ಇತಿಹಾಸವನ್ನ ಅಲ್ಲಿ ನಾವು ಇದು ನಿರ್ಮಾಣ ಮಾಡೋ ಸರ್ ಅದು.
ಮನೆ
ಹಾಂ ಸರ್, ಈ ಕಾಲಕ್ಕೆ ಹೇಗಿದ್ರು, ಈ ಕಾಲಕ್ಕೆ ಸರ್ ಅದು. ಒಂದು ಗ್ಯಾಲರಿ ಎಲ್ಲ ನಾವು ಹೇಳ್ತೇವೆ ಸರ್, ಹರಪ್ಪ ಮೊಹೆಂಜೊದಾರೋ ಹೇಳ್ತೇವೆ ಸರ್ ಅದು, ಗ್ರೀಕ್ ಸಂಪ್ರದಾಯ ಹೇಳ್ತೇವೆ ಸರ್ ಅದು, ಈ ವೆಸ್ಟರ್ನ್ ಎಲ್ಲ ಹೇಳ್ತೇವೆ ಸರ್, ಪೇಂಟಿಂಗ್ ಎಲ್ಲ ಸರ್, ಯಾವ ಕಾಲಕ್ಕೆ ಯಾವ ಪೇಂಟಿಂಗ್ ಇದ್ದು. ಇದು ನಾವು ಇದ್ದಾಗ ನಾವು ಮಾಡಿದ ಒಂದು ಇತಿಹಾಸ ಹೇಳುತ್ತೆ ಸರ್ ಅದು. ಹಾಂ ಸರ್, ನಾವು ನಮ್ಮ ಪೀರಿಯಡಲ್ಲಿ, ಈ ಪೀರಿಯಡಲ್ಲಿ ನಾನು ಏನೇ ಮಾಡಿದೆ, ಇದು ಕಾಲ ಹೇಳುತ್ತೆ ಸರ್ ಅದು. ಹಾಂ ಸರ್, ಒಂದು ನಾನು ಮಾಡಿದ ಒಂದು ಸಂಗ್ರಹ ಸರ್ ಅದು. ಅಂದ್ರೆ ಜನರಿಗೆ ನೋಡೋ ಸರ್, ನೋಡೋ ಅಭಿರುಚಿ ಸರ್ ಅದು.
ಹೌದು ಸರ್.
ಸೌಂದರ್ಯ ಪ್ರಜ್ಞೆ ಬೇಕಲ್ಲ ಸರ್, ಬರೀ ಕೇಳ್ತೇವೆ ಸರ್ ಅದು, ನೋಡಿ ಆನಂದ ಪಡೋದು ಸರ್ ಅದು. ಈ ಗ್ಯಾಲರಿ ಕಾನ್ಸೆಪ್ಟ್ ಎಲ್ಲ ಬಂದು ವೆಸ್ಟರ್ನ್ ಸರ್ ಅದು.
ಹೌದು ಸರ್.
ಪಾಶ್ಚಿಮಾತ್ಯದಿಂದ ಸರ್ ಅದು. ಈ ನಮ್ಮಲ್ಲಿ ಈ ಬ್ರಿಟಿಷರ ಕಾಲಕ್ಕೆ 4 ಕಾಲೇಜ್ ಸ್ಟಾರ್ಟ್ ಆಗ್ತದೆ ಸರ್ ಬಾಂಬೆದಲ್ಲಿ. ಒಟ್ಟು ಇಂಡಿಯಾದಲ್ಲಿ ಸರ್ ಅದು. Bombay J School of Art sir, ಅಲ್ಲಿಂದ ಇದು Madras School of Art, Calcutta sir, ಲಾಹೋರ್ದಲ್ಲಿ sir. ಅವರು ಬ್ರಿಟಿಷರು ಬಂದು ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸರ್ ಎಜುಕೇಶನ್ ಸರ್. ನಂತರ ಈಗ ಗುಲ್ಬರ್ಗ ಸ್ಟಾರ್ಟ್ ಆಗಿದೆ ಸರ್ 1964ದಲ್ಲಿ ಖಂಡೇರಾವ್ ಸರ್ ಸ್ಟಾರ್ಟ್ ಮಾಡ್ತಾರೆ ಸರ್ ಇಲ್ಲಿ ಸರ್.
Okay okay okay.
ಅವರು ಅಲ್ಲಿ ಬಾಂಬೆದಲ್ಲಿ ಕಲ್ತು ಬಂದು ಸ್ಟಾರ್ಟ್ ಮಾಡ್ತಾರೆ ಸರ್. ಹೀಗೆ ಒಂಥರ ಆರ್ಟ್ ಒಂಥರ ಈ ಒಂಥರ ಡೆವಲಪ್ಮೆಂಟ್ ನಮಗೆ ಒಂದು ಅದು ಕಲಾವಿದನ ತನಗೆ ಬೇಕಾದ ಇಚ್ಛೆ ತನಗೆ ಬೇಕಾದಂಗೆ ಸಂಯೋಜನೆ ಮಾಡಿ ತನಗೆ ಬೇಕಾದಂಗೆ ಅದನ್ನು ಆ ಸೌಂದರ್ಯವನ್ನು ಇಡ್ತಾನೆ ಸರ್ ಅದು ಒಂದು ಕ್ಯಾನ್ವಾಸಲ್ಲಿ ಸರ್ ಅದು. ಅದಕ್ಕೆ ಸ್ವಲ್ಪ ಇದಕ್ಕೆಲ್ಲ ಸಿಲೆಬಸ್ ಇರ್ತದೆ ಸರ್, ಒಂದು ಪಠ್ಯಕ್ರಮ ಇರ್ತದೆ, ಕಾಲೇಜ್ ಇರ್ತದೆ ಸರ್ ಅದು. ಈಗ ನಾವೆಲ್ಲ ಕಲ್ತು ಇದೇ ಕಾಲೇಜ್ ಸರ್ ಅದು, ಬೇರೆ ಕಾಲೇಜ್ಗಿಂತ ಸರ್ ಫುಲ್ ಅಟೆಂಡ್ ಮಾಡಿ ಇದೇ ಅಧ್ಯಯನ ಸರ್ ಅದು. ಹಾಂ ಸರ್, ಅದು ಈ ಸರ್ ಅದು ಇದು ಗ್ಯಾಲರಿ ಮಾಡೋ ಉದ್ದೇಶ ಅಂದ್ರೆ ಜನರು ನೋಡ್ಲಿ ಅಂತ ಸರ್ ಅದು.
ಈಗ 3 ಫ್ಲೋರ್ ಗ್ಯಾಲರಿನೇ ಸರ್?
ಏನು ಸರ್?
3 floor gallery.
ಮೂರು, ಅದೇ ಕೆಳಗೊಂದು ಸರ್, ಇದೊಂದು ಗ್ಯಾಲರಿ ಸರ್ ಅದು.
ಹಾಂ ಸರ್.
ಸುಮ್ಮನೆ ಈಗ ಭಾಳ ದಿನ ಪೇಂಟಿಂಗ್ ಇದೆ ಸರ್, ನಾನು ತೋರಿಸ್ತೀನಿ ಸರ್ ನಿಮಗೆ ಸರ್.
<laughs>
ನನಗೆ ಪ್ಲೇಸ್ ಬೇಕನ್ನಿಸ್ತದೆ ಸರ್ ಇನ್ನ ಸರ್ ಅದು.
ಇಲ್ಲ, ಭಾಳ ಜನ ಒಂದ್ ಮನಿ ಹತ್ರ 5 ಫೀಟ್ ಜಾಗ ಎಕ್ಸ್ಟ್ರಾ ಇತ್ತಂದ್ರ ಕಬ್ಜಾ ಮಾಡ್ತಾರೆ.
ಆಯ್ತು ಸರ್. ಹಾಂ ಸರ್, ಅದು
ನೀವು ಪೂರ್ತಿ ಗ್ಯಾಲರಿ ಕೊಟ್ಬಿಟ್ರಲ್ಲ ಸರ್.
ಇದೊಂದು ಸರ್ ಸರ್ ಇದು ಸರ್ ಇದು.
ಹಾ, ಕಿರಾಯ ಕೊಡ್ತಾರ್ರಿ. ರೂಮ್ ಖಾಲಿ ಇದ್ರ ಕಿರಾಯ ಕೊಡ್ತಾರ ಸರ್.
ಸರಿ ಸರ್, ಅದು ಇವೆಲ್ಲ ಡಿಸ್ಪ್ಲೇ ಮಾಡಿರ್ತಾರೆ ಸರ್. ಇವು ಪೋರ್ಟ್ರೇಟ್ ಅಂತ ಸರ್, ಭಾವಚಿತ್ರಗಳು ಸರ್.
Right sir.
ಅವ್ರಿಗೆ ಕೂಡ್ಸಿ ಮಾಡ್ತೇವೆ ಸರ್ ಅದು ಸರ್.
ಓಕೆ.
ವಾಟರ್ ಕಲರ್ದಿಂದ ಮಾಡಿ ಸರ್ ಇವೆಲ್ಲ. ಹಾಂ ಸರ್, ಇವು ಸರ್ ಅವರು.
ಇವೆಲ್ಲ ಅವೇ ಅವ ಸರ್?
ವಾಟರ್ ಕಲರ್ ಸರ್ ಇವೆಲ್ಲ ಸರ್.
ಅಂದ್ರೆ ಅವ್ರು ಕೂಡಿ ಸರ್ ಅದು ಹೆಂಗೆ ಕಾಣ್ತದೆ ಹಂಗೆ ವಾಟರ್ ಕಲರ್ ಮಾಡೋದು ಸರ್. ಪೇಪರ್ ಮ್ಯಾಗ ಮಾಡಿ ಸರ್ ಇವೆಲ್ಲ ಸರ್ ಅವು. ಹ್ಞೂ ಸರ್.
ಎಷ್ಟು ಟೈಮ್ ತಗೋತ ಸರ್ ಇದು ವಾಟರ್ ಕಲರ್?
ಇದು 1 ಅವರ್ ಕೂತ ಸರ್ ಅದು.
ಒಂದು ಅದೇ ಪೆನ್ಸಿಲ್ ಆರ್ಟ್ ಆದ್ರೆ ಸ್ಪೀಡ್.
ಹಾಂ, 1 ಅವರ್ ಸರ್. ಹಾಂ ಸರ್. ಪೆನ್ಸಿಲ್ ಹಾಕೋದು ಹಾಗೆ ಕಲರ್ ಮಾಡೋದು ಸರ್ ಅದು.
ಸರ್, ಇಲ್ಲೊಂದಿಷ್ಟು ದೊಡ್ಡ ದೊಡ್ಡ
ಇವೆಲ್ಲ ಪೇಂಟಿಂಗ್ ಸರ್, ಕಲೆಕ್ಷನ್ ಸರ್. ಹಾಂ ಸರ್. ಅದಕ್ಕೆ ಪ್ಲೇಸ್ ಬೇಕು ಸರ್, ನನಗೆ ಪ್ಲೇಸ್ ಇರಲ್ಲ ಸರ್. ಅದಕ್ಕೆ ನಾನು ನಂತರ ಕೆಲವೊಂದು ವರ್ಕ್ ಮಾಡೋ ಸರ್, ಕೆಲವೊಂದು ಮಾಡಿವ ಸರ್, ಅವೆಲ್ಲ ವರ್ಕ್ ಅವ ಸರ್ ಇವೆಲ್ಲ.
ಇವೆಲ್ಲ ಇನ್ನ ಪೆಂಡಿಂಗ್ ಅವ ಸರ್ ಇನ್ನ?
ಇದು ಇದು ಅಪ್ಪರ್ ಶರಣ ಸೂಪರ್ ಮತ್ತು ಓವರ್ ರೀ ಸರ್.
ಓಕೆ.
ಇವೆಲ್ಲ ಅವ ಸರ್, ನಾನು ಕಂಪ್ಯೂಟರ್ ಸರ್ ಇವೆಲ್ಲ.
ಓಕೆ.
ಈ ಸರ್ ಬರ್ರಿ ಸರ್.
ಮತ್ತೆ ಇಲ್ಲೊಂದಿಷ್ಟು ಅದಲ್ಲ.
ಇವೆಲ್ಲ ಕ್ರಿಯೇಟಿವ್ ಡ್ರಾಯಿಂಗ್ ಸರ್ ಅವು.
ಹಾಂ ಸರ್.
ಹಾಂ ಸರ್. ಈಗ ನಾವು ಬೇಕಾದಂಗೆ ಒಂದು ಸಂಯೋಜನೆ ಮಾಡೋದು ಸರ್ ಅದು. ಒಂದು ವಿಷಯ ತೊಗೊಂಡು ಸರ್. ಸರ್ ಹಾಂ ಸರ್. ಈ ಡ್ಯಾನ್ಸ್ ಸೀರೀಸ್ ಅಂತ ಮಾಡಿ ಸರ್. ಹಾಂ ಸರ್.
ಇದು ಡ್ಯಾನ್ಸ್ ಸೀರೀಸ್ ಸರ್?
ಹಾಂ ಸರ್. ಕೃಷ್ಣ ಇದೆ ಸರ್, ಇದು ರಾಧಾಕೃಷ್ಣ ಸರ್. ಅದೇ ಬೇರೆ ಬೇರೆ ಕಾನ್ಸೆಪ್ಟಲ್ಲಿ ನಾವು ಇಡೋದು ಸರ್ ಅದು.
ಓಕೆ.
ಹಾಂ ಸರ್, ಕ್ರಿಯೇಟಿವ್ ಮಾಡೋ ಸರ್ ಅದು. ಇವೆಲ್ಲ ಇವು ರೂರಲ್ ಇದು dance sir, folk dance sir ಅದೇ ಸರ್ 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 ಇಲ್ಲ ಸರ್.
ಇವೆಲ್ಲ ನಮ್ಮ Kalaburagi ನೆಲದಾಗಿದ್ದು ಬಹಳ ದೊಡ್ಡ ಗ್ರೇಟ್ ಅಲ್ಲ ಸರ್?
ಇವು ಕೆಲವೊಂದು ಭಾವಚಿತ್ರ ಮಾಡ್ತೀನಿ ಸರ್ ಇವೆಲ್ಲ ಸರ್. ಎಲ್ಲಿ ಕಲರ್ ಸರ್ ತಿಳ್ಕೊಂಡು ಮಾಡಿ ಸರ್.
ಓಕೆ.
ಈ ಸರ್ ಅವು.
ಇವೆಲ್ಲ ಆರ್ಡರ್ಸ್ ಇರ್ತಾವ ಸರ್ ನಿಮ್ಗೆ ಏನು?
ಕೆಲವೊಂದು ಆರ್ಡರ್ ಕೊಟ್ಟು ಹೋಗಿರ್ತಾವೆ ಸರ್, ಕೆಲವೊಂದು ಹಾಗೆ ಉಳ್ತಾವೆ ಸರ್.
ಹಾಂ ಸರ್.
ಸರ್ ಇವೆಲ್ಲ ಕಂಪೋಸಿಷನ್ ಪೇಂಟಿಂಗ್ ಅಂತ ಸರ್, ಪೇಂಟಿಂಗ್ ಸರ್ ಇವೆಲ್ಲ. ಅಂದ್ರೆ ನಮ್ಗೆ ಬೇಕಾದಂಗೆ ಒಂದು ನಾವು ಅದನ್ನ ಸಂಯೋಜನೆ ಮಾಡ್ತೇವೆ ಸರ್.
ಏನ್ ಸರ್, ಏನೀಗ ಈ ಚಿತ್ರ ಏನ್ ಹೇಳ್ಬೋದು ಸರ್?
ಹಾಂ ಸರ್. ಈ ಚಿತ್ರ ಒಂದು ಡ್ಯಾನ್ಸ್ ಮಾಡೋದು ಡ್ಯಾನ್ಸ್ ಸೀರೀಸ್ ಸರ್ ಅದು. ಹಾಂ ಸರ್. ಹಾಂ ಸರ್.
ಹಾಂ.
ಈ ಸರ್ ಇದು ಅಕ್ರಿಲಿಕ್ ಮಾಡಿ ಇವೆಲ್ಲ ಡ್ಯಾನ್ಸ್ ಸೀರೀಸ್ ಸರ್.
ಇವೆಲ್ಲ ಡ್ಯಾನ್ಸ್ ಸೀರೀಸ್.
ಈ ಫೋಕ್ ಡ್ಯಾನ್ಸ್ ಅಂದ್ರೆ ಲಮಣಿ ಡ್ಯಾನ್ಸ್ ನೃತ್ಯ ಅಂತ ಮಾಡಿ ಸರ್ ಸರ್.
ಓಕೆ.
ಅದನ್ನ ತಗೊಂಡು ಈ ಸೀರೀಸ್.
ಈ ಬಂಜಾರ
ಹಾಂ ಸರ್. ಅವ್ರದ್ದು ಒಂದು ಡ್ರೆಸ್ ಅವ್ರ ಕಲ್ಪನೆ ಮಜಾ ಸರ್. ಅದನ್ನ ತಗೊಂಡು ನಾವು ಪೇಂಟಿಂಗ್ ಮಾಡೋ ಸರ್ ಅದು.
Right sir.
ಅದೇ ಡೈರೆಕ್ಟ್ ಮಾಡೋದಲ್ಲ ಸರ್. ಇದು ನೋಡಿ ಸರ್, ವೆರೈಟಿ ಇದೆಯಾ ಸರ್, ಹಿಂಗೆ ಬರೋದಿದೆ ಸರ್, ಇದು ಗ್ರೂಪ್ ಬೇರೆ ಇದೆ, ಈ ಗ್ರೂಪ್ ಬೇರೆ ಇದೆ ಅಂದ್ರೆ ಬೇರೆ ಬೇರೆ ಬಣ್ಣಗಳನ್ನ ನಾವು ಸಂಯೋಜನೆ ಮಾಡೋದು ಸರ್. ಬೇರೆ ಬೇರೆ ಹಾಡು, ಬೇರೆ ಒಂಥರ ರಾಗ ಅಂತ ಹೇಳಿ ಸರ್. ಹಾಗೆ ಬೇರೆ ಬೇರೆ ಬಣ್ಣಗಳನ್ನ ಸಂಯೋಜನೆ ಮಾಡಿದಾಗ ನಮ್ಮದೇ ಒಂದು ಕೃತಿ ಆಗ್ತದೆ ಸರ್ ಅದು. ಹಾಂ ಸರ್.
ಅಂದ್ರೆ ಇದು ನನಗನ್ಸಿ ಮಟ್ಟಿಗೆ ಇದು ಮನುಷ್ಯರೆಲ್ಲ ಕಟ್ಟಿದ ಮನೆ ಅಲ್ಲ ಸರ್ ಇದು.
ಏನು ಸರ್?
ಇದು ಪೇಂಟಿಂಗ್ ಎಲ್ಲ ಕಟ್ಟಿದ ಮನೆ ಅದ ಇದು.
ಅದೇ ಒಂದು ಕಾನ್ಸೆಪ್ಟ್ ಸರ್ ನಂದು, ಅದಕ್ಕೆ ಮಾಡಿದ್ದೀನಿ ಸರ್ ಅದು. ಹಾಗೇನಿಲ್ಲ ಸರ್ ಅದು. ನಾವು ಪೇಂಟಿಂಗ್ಸ್ ಇವೆ ಸರ್, ನಾವು ಭಾಳ ರೋಲ್ ಮಾಡಿದ್ದೀನಿ ಸರ್ ಅದು.
ಇಷ್ಟೊಂದು ತ್ಯಾಗ ಬಹಳ ದೊಡ್ಡದು ಸರ್.
ಇಲ್ಲ ಸರ್, ಹಾಗೇನಿಲ್ಲ.
ಯಾಕಂದ್ರೆ ಈಗ ಅದೇ ಗುರುಗಳು ಅಲ್ಲತ್ತಿದ್ರು.
ಇಲ್ಲ ಸರ್, ಹಾಂ ಸರ್. ಇದು ಶರಣ ಬಸವೇಶ್ವರ ಇದು ಸರ್ ಅದು ಮಾಡಿ ಸರ್ ಅದು.
ಹಾಂ ಸರ್.
ಅವ್ರದ್ದು ಕೂಸು ಕೊಡೋ ಸರ್ ಅದು.
ಹಾಂ ಸರ್.
ವಾಟರ್ ಕಲರ್ ಮಾಡಿ ಸರ್, ದೊಡ್ಡ ಮಾಡೋಕೆ ಸರ್ ಅದು.
ಓಕೆ.
ಹ್ಞೂ ಸರ್. ಅದು ಇನ್ನ ಪೇಂಟಿಂಗ್ಸ್ ಇವೆ ಸರ್, ಕೆಲವೊಂದು ರೋಲ್ ಮಾಡಿ ಹಾಗೆ ಇರ್ತಾವೆ ಸರ್ ಅದು ಸರ್ ಅದು ಸರ್ ಅದು ಸರ್.
ಹೌದು ಸರ್.
ಇವೆಲ್ಲ ಸಂಯೋಜನೆ ಸರ್ ಅದು.
ಇನ್ನ ಎಷ್ಟು ಪೆಂಡಿಂಗ್ ಅವ ಸರ್ ಇನ್ನ? ಇಲ್ಲೊಂದಿಷ್ಟು, ಅಲ್ಲೊಂದಿಷ್ಟು.
ಇನ್ನೂ ಅಷ್ಟವ ಸರ್ ಈಗ.
ಓ, ಇಲ್ಲೊಂದಿಷ್ಟು ಅವ ಸರ್.
ಇನ್ನು ಸರ್ ಭಾಳ ಅವೆ ಸರ್. ಇನ್ನು ವಾಟರ್ ಕಲರ್ ಎಲ್ಲ ರೋಲ್ ಮಾಡಿರ್ತೀನಿ ಸರ್ ಇನ್ನ ಸರ್. ಅವು ಇರ್ತಾವೆ ಸರ್ ಅವೆಲ್ಲ ಸರ್.
ಹಾ, ಇವೆಲ್ಲ ನಿಮ್ಗೆ ಗ್ಯಾಲರಿಗೆ ಅಷ್ಟೇ ಇಟ್ಕೋತೀರಿ ಸರ್ ಇವೆಲ್ಲ ಗ್ಯಾಲರಿ ಸಲುವಾಗಿ ಅಷ್ಟೇ ಮಾಡ್ಕೊಂಡಿವು?
ಅದಕ್ಕೆ ಇವೆಲ್ಲ ಏನು ಸರ್? ಇಲ್ಲ ಸರ್, ಇದು ನಾನು ಹಾಗೆ ಮಾಡಿ ಸರ್ ಅದು. ಮೊದಲೇ ಗ್ಯಾಲರಿ ಮಾಡೋಕಂತ ಇಲ್ಲ ಸರ್, ನಾನೆಲ್ಲ ಶೋ ಮಾಡಿದೆ ಸರ್ ಅದು.
ಹಾ ಹಾ ಸರ್.
ಅವಾಗ ಕೆಲವೊಂದು ಶೈಲ ಸರ್ ಕೆಲವು ಉಳಿತೀವಿ, ಮತ್ತು ನಾನು ಬೇರೆ ಮಾಡ್ಬೇಕಂತ ಸರ್ ಅದು. ಮತ್ತು ನಾನು ಬಂದು ಮಾಡದೆ ಸರ್ ಅದು, ಮಾಡದೆ ಮಾಡೋದು ಮಾಡದೆ ಮಾಡೋದು ಸರ್, ಸಂತೋಷ ಪಡೋದು ಸರ್ ಅದು.
ರೈಟ್.
ಹಾಂ ಸರ್. ಅದು ಇಲ್ಲಿ ಸುಮ್ಮನೆ ಕುಂತು ವರ್ಕ್ ಮಾಡ್ಲಿಕ್ಕೆ ಸರ್, ವರ್ಡೋರ್ ಅಂತ ಸರ್ ಅದು.
ಹ್ಞೂ ಸರ್.
ಇಲ್ಲಿ ಸರ್ ಇದು.
ಅಂದ್ರೆ ಸ್ವಲ್ಪ ವಾತಾವರಣ ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ.
ಹಾಂ ಸರ್, ಚೇಂಜ್ ಆಗ್ತದೆ ಸರ್ ಹೊರಗಡೆ ಸರ್.
Okay.
ಕೂತೆ ಈ ಸರ್ ಮನೆ ಬಗ್ಗೆ ತೋರಿಸ್ತೀನಿ ಸರ್. ಸರ್ ಅದು Sir ಈ ಸರ್ ಹಿಂಗೆಲ್ಲ ಕಾಣುತ್ತೆ ಸರ್ ಸರ್.
Right sir. Okay okay.
ಅಂದ್ರೆ ಈ ವಾತಾವರಣದ ಪೇಂಟ್ ಮಾಡ್ಲಿಕ್ಕೆ ಅಂತೇಳಿ ಅನುಕೂಲ ಮಾಡ್ಕೊಡ್ರಿ.
ಹಾಂ, ಅದೇ ಸರ್. ಇಲ್ಲಿ ಇಲ್ಲಿ ಕುಂತು ಸರ್, ಕುಂತು ಇಲ್ಲಿ ವರ್ಕ್ ಮಾಡ್ಬೋದು ಸರ್ ಬೇಕಾದ್ರೆ ಸರ್.
ಹಾಂ ಸರ್.
ಹಿಂಗೆ ಸರ್, ಹಿಂಗೆ ಸರ್ ಮಾಡಿ ಸರ್. ಸರ್ ಹೀಗಿಲ್ಲ, ಇದೇ ಲೇಖನದಲ್ಲಿ ಹಿಂಗೆ ಕಾಣುತ್ತೆ ಸರ್ ನಿಮ್ಗೆ. ಇವು ಸರ್ ಸರ್ ಇವು ಸರ್ ಅದು ಸರ್.
ಹಾಂ ಸರ್.
ಇಲ್ಲ ಸರ್, ಈ 60-40 ಇದೆ ಸರ್ ಆ್ಯಕ್ಚುಲಿ ಸರ್ ಅದು.
ಹಾಂ ಸರ್.
ಅದರಲ್ಲಿ ಇಷ್ಟು ಅವ್ರು ಜಾಗ ಬಿಟ್ಟರು ಸರ್, ಸ್ಪೇಸ್ ಅದು ಕೊಟ್ಟರು ಸರ್ ಅದು. ಹಾಂ ಸರ್, ಅದು ಅವ್ರು ಭಾಳ ದೊಡ್ಡ ವ್ಯಕ್ತಿ ಇದು ಸರ್, ಆರ್ಕಿಟೆಕ್ಟ್ ಸರ್ ಅವರು.
ಹಾಂ ಸರ್.
ಹಾಂ ಸರ್, ಇಂಟರ್ನ್ಯಾಷನಲ್ ಸರ್ ಅವರು.
Okay sir.
ಅವರೆಲ್ಲ ಸರ್, ಅವರೆಲ್ಲ ಕಾನ್ಸೆಪ್ಟ್ ಒಂದೊಂದು ಇವೆಲ್ಲ ಭಾಳ ಕ್ರಿಯೇಟಿವ್ ವರ್ಕ್ ಸರ್ ಇದು ಅವ್ರು.
ಕನ್ನಡಿಯವರು.
ಹಾಂ ಸರ್, ಭಾಳಷ್ಟು ಇದು ಈ ಮನಿ ಪ್ಲ್ಯಾನ್ ಅಂದರೆ ಭಾಳ ಕ್ರಿಯೇಟಿವ್ ಸರ್ ಅವ್ರು ಸರ್.
ಹೌದು ಸರ್. ಹಾಂ ಸರ್. ಹಾಂ ಸರ್.
ಹಾಂ ಸರ್, ಭಾಳ ಪ್ಲ್ಯಾನ್ ಮಾಡಿ ಹಾಕ್ತಾರೆ ಸರ್ ಅವ್ರು ಸರ್, ಸಂಯೋಜನೆ ಮಾಡಿ ಸರ್.
ಈ ಕಾಲದಾಗ ಯಾರು ಕಟ್ತಾರೆ ಸರ್ ಈಗ?
<laughs> ಈಗ ಕಟ್ತಾರೆ ಸರ್ ಅದು. ಈಗ ಮೊನ್ನೆ ಇವರು ಅಫ್ಜಲ್ಪುರ್ ಇವರು MLA ಇದ್ರಲ್ಲ ಸರ್, ನಮ್ಮ MI Patil ಕಟ್ಟರು ಸರ್ ಅಲ್ಲಿ ಸರ್.
ಹಾಂ ಸರ್.
ಅವರೇ ಮಾಡ್ಯಾರ ಸರ್, ಸೇಮ್ ಸರ್.
ಸೇಮ್ ಹಿಂಗೆ ರೀ.
ಅದು ಭಾಳ ಚಂದ ಮಾಡ್ಯಾರ ಸರ್ ಅದು.
ಹಾಂ ಸರ್.
ಅವ್ರು ನಮಗೆಲ್ಲ ನಮ್ಮ ಬಜೆಟ್ ಪ್ರಕಾರ ಮಾಡ್ಯಾರ ಸರ್ ಅದು.
ಹಾಂ.
ಹಾಗೆ ಹೈಕೋರ್ಟ್ ಇದ್ರೆ ಸರ್ ಅದು.
ಹಾಂ ಸರ್. ಎಷ್ಟು ಬಂತು ಸರ್ ಬಜೆಟ್ ಇದು?
ಅದು ಭಾಳ ಚೆನ್ನಾಗಿ ಮಾಡ್ಯಾರ ಸರ್. ಇದು ನನಗೆ ಭಾಳ ಕಡಿಮೆ ಬಂದು ಸರ್. ನಾನೆಲ್ಲ ಹೈ ಇವು ಯೂಸ್ ಮಾಡಲಿ ಸರ್ ಅದು ಮಟೀರಿಯಲ್ ಸರ್.
ಹಾಂ ಸರ್.
ನಾನು ಲೋಕಲ್ ನೋಡಿ ಸರ್, ಇವೆಲ್ಲ ಹಿಂಗಿದ್ರೆ ಇಂಥವು ಯೂಸ್ ಮಾಡಿ ಸರ್, ಪ್ಲಾಸ್ಟಿಕ್ ಮಾಡಲಿ ಸರ್ ಅದು.
ಹಾಂ. ಓಕೆ.
ಈಗ ನಮ್ಮ ಬಜೆಟ್ದಾಗ ನಾವು ನಮ್ಗೆ ಚಂದ ಕಣ ಮಾಡಿ ಸರ್ ಅದು ಸರ್. ಅವ್ರು ಕೊಟ್ಟರು ಸರ್, ಪ್ಲ್ಯಾನ್ ಇದೆ ಸರ್ ಅದು.
ನಿಮ್ದು ಎಷ್ಟು ಬಂತು ಸರ್ ಬಜೆಟ್ ಇದು?
ನನಗೆ ಮೊದಲು ಒಂದು 7 ಲಕ್ಷ ಬಂತು ಸರ್ ಮೊದಲು ಕೆಳಗಿಂದ ಇಟ್ಟು ಮಾಡಿದಾಗ ಸರ್ ಅದು. ಯಾವಾಗ 1908 2004ದಾಗ ಆಯ್ತು ಸರ್ ಅದು ಸರ್ ಅದು.
ಸರ್, ಒಂದು ಫ್ಲೋರ್. ಹಾಂ ಸರ್.
ಅವಾಗ ಸರ್ ಅದು ಬರೇ ಒಂದು 7 ಲ್ಯಾಕ್ ಬಂತು ಸರ್ ನನಗೆ ಸರ್ ಅದು.
ಓಕೆ.
ಒಂದು 2 ಲ್ಯಾಕ್ ಒಂದು ಬೋರ್ ಎಲ್ಲ ಹಿಡ್ಕೊಂಡು ಬಂದೆ ಸರ್. ಈಗ ಒಂದು ಸರ್ ಒಂದು 15 ಲಕ್ಷ ಬಂದು ಸರ್ ಈ ಮ್ಯಾಗಿಂದ ಇಟ್ಟೆ ಕಟ್ಟಿ ಸರ್.
7, 15, ಏಟಾಯ್ತು ಸರ್?
ಹಾಂ ಸರ್, 25 ಇಷ್ಟೇ ಸರ್.
20, 23, 22 ಆಯ್ತು.
ಹಾಂ ಸರ್, ಅದು ಇಷ್ಟೇ ಸರ್.
22 ಲಕ್ಷದಾಗ ಇಷ್ಟು ಮನೆ ರೆಡಿ ಆಯ್ತು.
22, 25 ಲಕ್ಷ, 25 ಲಕ್ಷ ಅಂತ ಸರ್.
ಅಂದ್ರೆ
ಈಗ ಒಂದು 20 ಲಕ್ಷ ಆಗ್ಯದ ಅಂತೇಳಿ ಸರ್ ಅದು. ಒಟ್ಟೊಂದು 30 ಲಕ್ಷದಾಗ ನಮ್ಮ ಮನೆಗೆ ಸರ್ ಈಗ ಸರ್ ನಾನು ಖರ್ಚು ಮಾಡಿ ಸರ್ ಅದು.
ಇದಕ್ಕೆ ಸಿಮೆಂಟ್ನು ಕಮ್ಮಿ ಹಿಡಿತದೆ ರೀ.
ಸಿಮೆಂಟು ಕಡಿಮೆ ಹಿಡಿತು ಸರ್ ಅದು ಸರ್. ಹಾಂ ಸರ್, ಅಂದ್ರೆ ಇದು ಪ್ಲಾಸ್ಟರ್ ಹತ್ತಲ್ಲ ಸರ್, ಪ್ಲಾಸ್ಟಿಕ್ ಸರ್ ಅದು, ಪ್ಲಾಸ್ಟರ್ ಹತ್ತಲ್ಲ ಸರ್ ಅದು.
ಪ್ಲಾಸ್ಟರ್ ಹತ್ತಲ್ರಿ
ಹಾಂ ಸರ್, ಅದು ಈಗ ಸರ್ ನಾವು
ಸರ್. ಈಗ ಇಂಥ ಮನೆ ಕಟ್ಟಬೇಕಾಗಿದ್ರೆ ಎಷ್ಟು ಬೇಕಂತಿರ್ಬೇಕ್ರಿ ಅಂದಾಜು?
ಈಗ ಇದು ರೀಸೆಂಟಾಗಿ ಕಟ್ಟಿದೆ ಸರ್ ನಾನು ಸರ್. ಇದು ಮ್ಯಾಗಿನ ಸರ್ ಅದು.
ಇಲ್ಲ, ಮ್ಯಾಗಿಂದ. ಹಾಂ ಸರ್.
ಹಾಂ ಸರ್, ಈಗ ಒಂದು ಅವರೊಂದು ನೀವು ಒಳಗಡೆ ಸರ್ ಮಟೀರಿಯಲ್ ಅಂದರೆ ನಾವು ಮಟೀರಿಯಲ್ ಇಂಟೀರಿಯರ್ ಡೆಕೋರೇಷನ್ಗೆ ಭಾಳ ಖರ್ಚು ಮಾಡ್ತಾರೆ ಸರ್ ಅವ್ರು ಸರ್ ಅದು.
ಹ್ಞೂ ಹ್ಞೂ
ಇಂಟೀರಿಯರ್ ಡೆಕೋರೇಷನ್ ನಾವು ಈ ಥರ ನಮ್ಗೆ ಹೇಗೆ ಬೇಕಾದಂಗೆ ಅವ್ರವ್ರ ಕಾನ್ಸೆಪ್ಟ್ ಸರ್, ಅವ್ರವ್ರ ಮಟೀರಿಯಲ್ ಸರ್, ಅವ್ರ ನೀಡ್ಸ್ ಸರ್ ಅದು.
Right sir.
ಅವ್ರ ಪ್ರಕಾರ ಅದನ್ನು ಅವರು ಚೂಸ್ ಮಾಡಿ ಅವ್ರ ಪ್ರಕಾರ ಬಜೆಟ್ ಪ್ರಕಾರ ಸರ್ ಅವರಿಗೆ ಭಾಳಷ್ಟು ಬರೇ 1 ಲಕ್ಷ ರೂಪಾಯಿ, ಒಂದು 50 ಲಕ್ಷ ರೂಪಾಯಿ ಬರೇ ಫ್ಲೋರಿಂಗ್ ಖರ್ಚು ಮಾಡ್ತಾರೆ ಸರ್ ಕೆಲವರು ಸರ್ ಅದು.
Okay.
ಅಲ್ಲ ಸರ್, ಅದು ಅಂದ್ರೆ ಅದೇ ಸೌಂದರ್ಯ ಕೊಡ್ತಂತಲ್ಲ ಸರ್. ಸೌಂದರ್ಯ ಎಂಬುದು ಎಲ್ಲ ಸಮಗ್ರ ಒಂದು ಎಲ್ಲ ವಸ್ತುಗಳು ಕೂಡ ಸೌಂದರ್ಯ ಕೊಡುತ್ತೆ ಸರ್ ಅದು.
Yes sir. Yes sir.
ಆ ಕಾನ್ಸೆಪ್ಟ್ ನಾವು ನೋಡೋದು ಕಲಿಬೇಕು ಸರ್, ಇರ್ಲಿಕ್ಕೆ ಕಲಿಬೇಕು ಸರ್ ಅದು.
Yes sir.
ಅವಾಗ ನಾವು ಕನ್ನಡಿಯವ್ರದ್ದು ಒಂದು ಕಾನ್ಸೆಪ್ಟ್ ಕರೆಕ್ಟ್ ಆಗ್ತದೆ ಸರ್. ನಮ್ಮಲ್ಲಿ ಏನಂತ ಸರ್ ಇದು ಎಲ್ಲ ಇವು ವಾಸ್ತು ಇಲ್ಲ ಸರ್, ವಾಸ್ತು ಇಷ್ಟು ಇಲ್ಲ ಸರ್ ಅದು.
ಹ್ಞೂ ಹ್ಞೂ ಹಾಂ ಸರ್.
ವಾಸ್ತು ನೋಡೋದು ಅದು ನೋಡೋದಿಲ್ಲ ಸರ್ ಅದು. ಅಂದ್ರೆ ಹೈಜೆನಿಕ್ ಅಂದ್ರೆ ಬೆಳಕು ಗಾಳಿ ಚೆನ್ನಾಗಿರ್ಬೇಕು ಸರ್ ಅದು.
ಹಾಂ. ಓಕೆ.
ಮತ್ತು ನಾವು ಒಂಥರ ಒಂದು ರೂಮಿಗೆ ಒಂದು ರೂಮ್ ಹೋದ ತಕ್ಷಣ ಫೀಲಿಂಗ್ ಚೇಂಜ್ ಆಗ್ಬೇಕು ಸರ್ ಅದು.
ಓಕೆ.
ಒಂಥರ ಸರ್ ನಿಮ್ಗೆ ಏನೋ ಒಂದು ದೂರ ಬಂದಂಗೆ ಈ ನಮಗೆ ಬಂದಂಗೆ ಸರ್ ಅದು.
ಹ್ಞೂ.
ನಾವು ಈ 30 60 40ದಾಗ ಓಡಾಡೋದು ಸಹಿತ ಒಂಥರ ನಮ್ಗೆ ಚೇಂಜ್ ಆಗುತ್ತೆ ಸರ್ ಮನ್ಸು ಸರ್ ಅದು.
ಹೌದು ಸರ್. ಹೌದು ಸರ್. ಹೌದು.
ಎಲ್ಲೋ ಹೋದೇವು ಎಲ್ಲೋ ಈ ರೀತಿ ಈಗ ಫೋಟೋಗಳು ನೋಡ್ತೇವೆ ಸರ್, ಹಳಿ ಫೋಟೋಗಳೆಲ್ಲ ಸರ್.
ಹಾಂ ಹಾಂ.
ಈಗ ಹೋಗಿ ಈಗ ಹೋಗಿ ಇಂಟೀರಿಯರ್ ಹೀಗೆ ಬರೋದು ಹೀಗೆ ಬರೋದು, ನೀವು ಬೆಸ್ಟ್ ಪ್ಲಾನ್ ಫೋಟೋ ನೋಡಿ ಸರ್, ಹ್ಯಾಂಗೆ ಕೊಡ್ತಾರೆ ಸರ್ ಅದು ಒಂದೇ ಇರಲಿಲ್ಲ ಸರ್ ಅದು.
ಹೌದು ಸರ್. ಹೌದು ಸರ್. ಹೌದು ಸರ್. ಒಂದು ಗೋವಾದಾಗ ಹೋದಂಗೆ ಇರ್ತದೆ ಅದು.
ಹಾಂ ಸರ್, ಹಾಂ ಹೆಂಗಿರುತ್ತೆ ಸರ್ ಅದು. ಆ ಥರ ನಮ್ಮ ಮನಸ್ಸನ್ನು ಒಂಥರ ಒಳಗಡೆ ಅದೊಂದು ಆರ್ಕಿಟೆಕ್ಟ್ ಕಾನ್ಸೆಪ್ಟ್ ಇರುತ್ತೆ ಸರ್ ಅದು.
ಹಾಂ. ಓಕೆ.
ಅದು ಒಂದು ಕಲಾತ್ಮಕ ಸರ್ ಅದು. ಹಾಂ ಸರ್, ಆ ಥರ ನಮ್ಗೆ ಹಾಕೊಟ್ರು ಸರ್, ನಮಗೆ ಸಿಕ್ಕರು. ನಾನು ಅದೇ ಥರ ಮುಂದೆ ಡೆವಲಪ್ ಮಾಡಿ ಸರ್ ಅದು. ಇಷ್ಟೇ ಸರ್ ಅದು, ಅಷ್ಟೇ ಸರ್ ಅದು.
Great sir. Great sir. ಈಗ ನಮ್ಗೆ ಆರ್ಟ್ ಗ್ಯಾಲರಿದಾಗ ಏನೇನು ಸಿಗ್ಬೋದು ಸರ್ ನೋಡ್ಲಿಕ್ಕೆ ಈಗ?
ಈಗ ಅಲ್ಲಿ ನಾನು ಕ್ರಿಯೇಟಿವ್ ಪೇಂಟಿಂಗ್ ಸರ್ ಅಲ್ಲಿ.
Right sir.
ಹಾಂ ಸರ್, ಈಗೆಲ್ಲ ನೋಡಿದ್ರಲ್ಲ ಸರ್, ಇದು ಆರ್ಟ್ಗೆಲ್ಲ ಸರ್, ಅಲ್ಲಿ ಹೋಗೋಣ ಸರ್, ಕೆಳಗೆ ಹೋಗೋಣ ಸರ್.
ಈ ಕೆಳಗೆ ಮೇನ್ ಆರ್ಟ್ ಗ್ಯಾಲರಿಗೆ ಹೋಗೋದು.
ಮೇನ್ ಹ್ಞೂ ಸರ್, ಅಲ್ಲಿ ಸರ್ ಅಲ್ಲಿ ನಾನು ಕ್ರಿಯೇಟಿವ್ ಕಾಂಪೋಸಿಷನ್ ಸರ್, ನಾನೆಲ್ಲ ಶೋ ಮಾಡಿ ಬಾಂಬೆಗೆಲ್ಲ ಉಳ್ದಾವ ಸರ್ ಅವು.
ಓಕೆ.
ಹೋಮ್ ಸರ್ ಅದು.
ಅದು ಅಂದ್ರೆ ಇದು ಎಲ್ಲರಿಗೆ ಚಂದ ಆಗ್ತಂತಲ್ಲ ಸರ್. ಸೌಂದರ್ಯ ಎಂಬುದು ಇಂಡಿವಿಜುವಲಿಟಿ ಇದೆ ಸರ್.
ಹೌದು ಸರ್.
ತನಗೆ ಸಂತೋಷಕ್ಕಾಗಿ ಒಂದು ನಾವು ನಿರ್ಮಾಣ ಮಾಡಿದಾಗ ಸರ್ ಅದು ತಂದ ಆಯ್ತು ಸರ್. ಅದು ನಾನು ಸಂತೋಷ ಪಡ್ತೇನೆ ಸರ್.
ಎಸ್ ಸರ್.
ಮನುಷ್ಯನ ಈ ಸೌಂದರ್ಯ ಶಾಸ್ತ್ರದಲ್ಲಿ ಬರುತ್ತೆ ಸರ್, ಆನಂದಕ್ಕಾಗಿರೋದು, ಆನಂದದಲ್ಲಿ ಹುಟ್ಟಿದ ಆನಂದದಲ್ಲಿ ಹೋಗೋದು ಅಂತ ಸರ್. ಇರೋ ತನಕ ಸಂತೋಷ ಪಡೋದು ಸರ್.
ಹಾಂ, ಹೌದು ಸರ್.
ಅದು ಸಂತೋಷ ಪಡ್ಲಿಕ್ಕೆ ನಮಗೆ ಆ ವಸ್ತು ಬೇಕು ಈ ವಸ್ತು ಬೇಕಂತಲ್ಲ ಸರ್. ಅದು ಯಾವ ವಸ್ತು ನಮ್ಗೆ ಕಾಣ್ತಾ ಅದ್ರಲ್ಲಿ ನಾವು ಅದನ್ನ ಸಂತೋಷ ಪಡೋದು ಅದೊಂಥರ ಆನಂದ ಆಗ್ತದೆ ಸರ್, ಸಂತೋಷ ಆಗ್ತದೆ ಸರ್.
Yes sir. Yes sir. Yes
ಹಾಂ ಸರ್. ಈ ಸರ್ ಅದು ಹೀಗೆ ಆ ಸಂತೋಷ ಪಡ್ಲಿಕ್ಕೆ ದೊಡ್ಡ ವಸ್ತು ಬೇಕಂತಿಲ್ಲ ಸರ್. ದೊಡ್ಡ ವಸ್ತು ದೊಡ್ಡ ವಸ್ತು ಬೇಕಂತಲ್ಲ ಸರ್.
ಇಲ್ಲ ಸರ್, ಎಷ್ಟು ಇರ್ತದ ಅದರ ಸಂತುಷ್ಟ ಪಡೋದು.
ಅದು ಎಷ್ಟದಲ್ಲೇ ಹಾಂ ಸಂತೋಷ ಪಡೋದು ಸರ್ ಅದು. ಅದಕ್ಕೆ ಮನಸ್ಸು ಅದೇ ಸರ್ ಅದು.
ಬಟ್ ಅದಕ್ಕೊಂದು ಸೂತ್ರ ಅದ ಸರ್, ಈಗ ನೀವು ಹೇಳಿದ್ರಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಆಯ್ತು ಸರ್.
ಹಾಂ,
ಬರ್ರಿ ಸರ್, ಇದೆಲ್ಲ ಹೇಗೆ ಸರ್ ಸುಮ್ಮನೆ ಹಿಂಗೆ ನಾವು ಸಣ್ಣ ಸಣ್ಣ ಮಾಡೀವಿ ಸರ್ ಇಷ್ಟೇ ಸರ್.
ಓಕೆ, Right sir.
Sir use ಮಾಡ್ಕೊಂಡು ಇದು ಖಾಲಿ ಅದ ಒಂದು ಅಡಿಗೆ ಮನಿ, ಅದೊಂದು ಬೆಡ್ರೂಮ್ ಐತೆ ಅಟೆ. ಉಳಿದು ಒಟ್ಟು ಗ್ಯಾಲರಿನೇ
ಸರ್ ಇದು ದೊಡ್ಡಪ್ಪ ಬರೋದು ಸರ್. ಅದು ನಿಷ್ಠಿ ದವಾಖಾನೆ ಸರ್, ಹರ್ಟ್ ದವಾಖಾನೆ ಸರ್ ಅದು.
Right sir.
ಇದು 6 ಫೀಟ್ ಸರ್ ಅದು.
ಹೌದು.
ಅಲ್ಲಿ ನೋಡಿದ್ರೆ ಸರ್ ಹಂಗೆ 6 ಫೀಟ್ ಸರ್. ಅದ್ರ ಫೋಟೋಗ್ರಫಿ ಸರ್ ಅದು.
ಓಕೆ,
ಇದು ಶರಣಬಸವರ ಮ್ಯಾಗ್ ಇದೆ ಸರ್ ನೋಡ್ರಿ ಸರ್ ಅದು. ಇದು ಅಪ್ಪರದೊಂದು ಮ್ಯಾಗ್ ಇದೆ ಸರ್ ಅದು. ಅದನ್ನ ಡಿಸ್ಪ್ಲೇ ಮಾಡಲಿ ಸರ್ ಅದು ಮ್ಯಾಗ ಸರ್.
ಈಗಿದ್ದು ಹಾಂ, ಹೌದು, ದೊಡ್ಡ ದೊಡ್ಡದು ರೀ.
ಆ ಕಡೆ ಇಟ್ಟಿರಲ್ಲ ಸರ್, ಅಲ್ಲಿದೆ ಸರ್ ಅದು. ಹಾಂ ಸರ್, ಅದೇ ಸರ್ ಅದು.
ಓಕೆ, ಈಗ ಇದು ನಿಮ್ದು ಮೇನ್ ಆರ್ಟ್.
ಈ ಸರ್ ಅದು. ಇದು ನಮ್ಮದು ಅಂದ್ರೆ ನಮ್ಮ ಕ್ರಿಯೇಟಿವ್ ವರ್ಕ್ ಸರ್ ಅದು. ಇವು ಸರ್ ಇಂಥವು ಭಾಳಷ್ಟು ಮಾಡಿನಿ ಸರ್ ನಾ ಸರ್.
ಓಕೆ,
ವಾಟರ್ ಕಲರ್ದಲ್ಲಿ ಇದ್ರ ಸರ್ ಇದು ನನ್ನ ಇಡೀ ಒಂದು ಒಂದು ನನ್ನ ಒಂದು ಇದರಲ್ಲಿ ಭಾಳ ಸೇಲ್ ಮಾಡೀನಿ ಸರ್ ಭಾಳ ಸರ್.
ಹಾಂ ಸರ್.
ನಾನು ಸೇಲ್ ಮಾಡಿ ನಾನು ಮನೆ ಕಟ್ಟಿನಿ ಸರ್ ಅದು ಅವಾಗ ಸರ್ ಅದು.
ಹಾಂ ಸರ್. ಅಯ್ಯಪ್ಪ, ಈ ಮನೆ ಕಟ್ಟಿದ ಪೇಂಟಿಂಗ್ ಮೇಲೆ ರೀ?
ಹ್ಞೂ ಸರ್ ಅದು. ಹಾಂ ಸರ್, ಪೇಂಟಿಂಗ್ ಮಾಡಿ ನಾನು ಅರ್ಧ ಮನೆ ಕಟ್ಟಿನಿ ಸರ್ ಅವಾಗ ಸರ್. ಅವಾಗೆಲ್ಲ ನಮಗೆ ಪೇಮೆಂಟ್ ಇರಲಿಲ್ಲ ಸರ್ ಅದು ಅಷ್ಟು ಸರ್ ಅದು. ನಂತರ ನಮ್ಗೆ ಇದಾಯ್ತು ಸರ್ ಅದು. ನಾನು ಹಾಗೆ ಅವಾಗ ಪೇಂಟಿಂಗ್ ಮಾಡ್ಕೊಂತ ನಾನು Taj Mahal art gallery
sir, painting ಮೇಲೆಲ್ಲ ಮನೆ ಕಟ್ಬೋದು ರೀ?
ಸರ್. ಇದಕ್ಕೆ ಒಳ್ಳೆ ನಿಮ್ಗೆ ಮಾರ್ಕೆಟ್ ಇದೆ ಸರ್ ಅದು. ಅವಾಗ ಭಾಳ ಮಾರ್ಕೆಟ್ ಇತ್ತು ಸರ್ ಅದು, ಚೆನ್ನಾಗಿತ್ತು ಸರ್ ಅದು. ಈ ಪೇಂಟಿಂಗ್ ಎಲ್ಲ ನಿಮ್ಗೆ ಈ ಪೇಂಟಿಂಗ್ಸ್ ಭಾಳಷ್ಟು ವ್ಯಾಲ್ಯೂ ಇದೆ ಸರ್ ಅದು. ಹಾಂ ಸರ್ ಅದು.
ಹಾಂ ಸರ್.
ಅದ ನಂತರ ಅದು ಪೇಂಟಿಂಗ್ ನೀವು ಅದು ಕಲಾ ಅವರಿಗೆ ನೋಡೋರಿಗೆ ಅದು ಅದು ಒಂದು ಮಟ್ಟ ಐತಂದ್ರೆ ಸರ್ ಅದು ಅದಕ್ಕೆ ಮೌಲ್ಯ ಭಾಳ ಇದೆ ಸರ್ ಅದು.
ಹಾಂ ಸರ್.
ಪೇಂಟಿಂಗ್ ಸರ್ ಅದು, ಚಿತ್ರಕ್ಕೆ ಸರ್ ಅದು.
ಓಕೆ ಓಕೆ.
ಹಾಂ ಸರ್ ಅದು ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಸರ್ ಅದು. ಅವರವರ ಭಾವನೆಗೆ ತಕ್ಕಂಗೆ ಸರ್ ಅದು. ಅವ್ರಿಗೆ ಚಂದ ಕಾಣ್ತಾರೆ, ಅವ್ರು ಬೇಕಷ್ಟು ಇದು ಮಾಡ್ತಾರೆ ಸರ್. ಸರ್ ಹಿಂಗೆ ಸರ್ ಅದು.
ಹಾಂ ಸರ್.
ಹಾಂ ಸರ್ ಅದು. ಈ ಸರ್ ಇದಕ್ಕೂ ಮೌಲ್ಯ ಸರ್.
ಈಗ ನಮಗೆ ಒಂದಿಷ್ಟು ಈ ಪೇಂಟಿಂಗ್ ಬಗ್ಗೆ ಹಾಂ ಸ್ವಲ್ಪ ಡೀಟೇಲ್ ಕೊಡ್ರಿ sir.
ಹಾಂ ಸರ್. ಇದು ಹಾಂ ಸರ್. ಇದು ನಾನು ಹಾಂ ಸರ್ ಇದು ರಾಧಾಕೃಷ್ಣ ಸೀರೀಸ್ ಸರ್ ಇವು.
Okay sir.
ಹಾಂ ಸರ್.
Okay
ಈ ತಾಜ್ ಮಹಲ್ದಾಗ ಮಾಡಿದ್ರೆ ರಾಧಾಕೃಷ್ಣ ಸೀರೀಸ್ ಮಾಡಿ ಸರ್ ಅದು. ನಾನು ಬೇರೆ ಬೇರೆ ಸೀರೀಸ್ದಾಗ ಮಾಡೀನಿ ಸರ್ ಅದು. ಹಾಂ Sir.
okay sir.
ಈಗ ಅವು ಒಂದು ಸೀರೀಸ್ದಾಗ ಒಂದು ಒಂದು ಇರಲ್ಲ ಸರ್, ನಾವು ಚೇಂಜ್ ಮಾಡ್ಬೇಕು ಸರ್ ಅದು ಸರ್, ಕಾನ್ಸೆಪ್ಟ್ ಸರ್ ಅದು. ಹಾಂ sir.
Okay,
ಅದು ಅರೇಂಜ್ಮೆಂಟ್ ಸರ್ ಅದು. ಇವೆಲ್ಲ ಅರೇಂಜ್ಮೆಂಟ್ ಚೇಂಜ್ ಮಾಡ್ಬೇಕು ಸರ್ ಅದು ಸರ್. ಈಗ ಸರ್ ಈ ಸರ್ ಇದೇ ಮತ್ತು ಅದು ಲೇಡೀಸ್ ಡ್ಯಾನ್ಸ್ ಸೀರೀಸ್ ಸರ್ ಇವು ಸರ್.
right. ಹಾಂ ಸರ್.
ಹ್ಞೂ ಸರ್.
ಈ ಏನು ಸರ್ ಈಗ ವ್ಯತ್ಯಾಸ ಈ ಕ್ರಿಯೇಟಿವ್ ಆರ್ಟಿಗೆ, ಆಯಿಲ್ ಪೇಂಟಿಗೆ, ಆಮೇಲೆ ಈ?
ಕ್ರಿಯೇಟಿವ್ ಪೇಂಟಿಂಗ್, ರಿಯಲಿಸ್ಟಿಕ್ ಪೇಂಟಿಂಗ್ ಅಂದ್ರೆ ರಿಯಲಿಸ್ಟಿಕ್ ಪೇಂಟಿಂಗ್ ಸರ್ ಅದು ಅದು ಆಸ್ it is ಕಾಣ್ತಾರೆ ಸರ್. ಮ್ಯಾಗ ನೋಡಿದ್ರಲ್ಲ ಸರ್, ಅವೆಲ್ಲ ಲ್ಯಾಂಡ್ಸ್ಕೇಪ್ ಎಲ್ಲ ರಿಯಲಿಸ್ಟಿಕ್ ಪೇಂಟಿಂಗ್ ಸರ್.
ಹಾಂ ಹಾಂ ಹಾಂ,
ಇವೆಲ್ಲ ಸರ್ ಇದು ಒಬ್ಬ ವ್ಯಕ್ತಿ ನಮ್ಮ ಒಂದು ನನ್ನ ಚಂದ ಕಂಡಾಗ ನಾನು ಅದನ್ನ ಅಭಿವ್ಯಕ್ತಪಡಿಸ್ತೀನಿ ಸರ್ ಅದು. ಈ ಶಾಸ್ತ್ರೀಯ ಸಂಗೀತ ಸರ್ ಅದು.
ಓಕೆ ಸರ್. ಹಾಂ
ಒಂದು ಕ್ರಮಬದ್ಧವಾಗಿ ನಮಗೆ ಒಂದು ಇದು ಇರುತ್ತೆ ಸರ್ ಅದು. ಎಲ್ಲಿ ನೋಡ್ಬೇಕು, ಯಾವ ನೋಡ್ಬೇಕು, ಹ್ಯಾಗೆ ಕೊಡಿಸ್ಬೇಕು, ಬಣ್ಣಗಳ ಹೊಂದಾಣಿಕೆ ಹೇಗಿರ್ಬೇಕು ಸರ್.
ಹಾಂ,
ಆ ಬಣ್ಣಗಳು ಒಂದಕ್ಕೊಂದು ಹೇಗತ್ತ ಅಲ್ಲೊಂದು ಬ್ಯಾಲೆನ್ಸ್ ಇರುತ್ತೆ ಸರ್ ಅಲ್ಲಿ.
Right sir.
ಅಲ್ಲಿ ಸುತ್ತ ಮನುಷ್ಯ ಹಿಡಿಬೇಕು ಸರ್. ಈಗ ಅದು ಈಗ ಬೇರೆ ಬೇರೆ ಸಬ್ಜೆಕ್ಟ್ ತೊಗೊಂಡು ಅದನ್ನ ನಾವು ಡೀಲ್ ಮಾಡೋದಿರುತ್ತೆ ಸರ್ ಅದು. ಈಗ ಒಂದು ಪೇಂಟಿಂಗ್ ಒಂದು ಪೇಂಟಿಂಗ್ ವ್ಯತ್ಯಾಸ ಇರ್ಬೇಕು ಸರ್ ಅದು. ಕಾಪಿ ಇರಬಾರ್ದು ಸರ್ ಅದು.
ಓಕೆ,
ಕಾಪಿ ಇದ್ದರೆ ಅದು ಪೇಂಟಿಂಗ್ ನಕಲಾಗ್ತದೆ ಸರ್ ಅದು.
ಹೌದು ಸರ್, ಹೌದು ಸರ್.
ಪೇಂಟಿಂಗ್ ಈಗ ನಾನು ಈ ಒಂದು ಪೇಂಟಿಂಗ್ ಮಾಡಿದ್ರೆ ಮತ್ತೆ ಮಾಡಲ್ಲ ಸರ್ ಅದು. ಮತ್ತೆ ಚೇಂಜ್ ಮಾಡ್ಬೇಕು ಸರ್ ಅದು.
ಓಕೆ,
ಯಾವ ಕಲರ್ ಮಾಡಲ್ಲ ಸರ್ ಅದು. ಮತ್ತೊಂದು ಮಾಡಿದ್ರೆ ಅದು ಅದು ಆಗಲ್ಲ ಸರ್ ಅದು.
ಹಾಂ, ಅದು ಕಲರೇ ಬೇರೆ ಬೇಕು ರೀ.
ಹಾಂ, ಕಲರ್ ಈಗ ಮೊನ್ನೆ ಇಂಥವೆಲ್ಲ ಈಗ ಇವೆಲ್ಲ ಬೇರೆ ಸರ್ ಸರ್ ಇವೆಲ್ಲ ಸರ್.
ಇದು ಈ ಪೇಂಟಿಂಗ್ ಏನ್ ಹೇಳ್ತಾರೆ ಸರ್? ಈಗ ನಮಗಂತೂ ಅರ್ಥ ಆಗಂಗಿಲ್ಲ ಇದು.
ಹಾಂ, ಈ ಪೇಂಟಿಂಗ್ ಸರ್ ಈಗ ನಾವು ಹಳ್ಳಿಯಲ್ಲಿ ಹೋದಾಗ ಒಂದು ಈ ಲ್ಯಾಂಡ್ಸ್ಕೇಪ್ ಅಂತೀವಿ ಸರ್ ಅದು. ಈ ಹಳ್ಳಿಯಲ್ಲಿ ಒಂದು ನೋಡ್ತೇವೆ ಸರ್ ಅವು, ಈ ಮನೆ ಈ ಮನೆ ಹತ್ರ ಈ ಮನೆ ಹತ್ರ ಇಲ್ಲಿ ಒಂದು ಇರಿಸ್ತಾರೆ.
ಇಲ್ಲಿ ಮನಿ ಇಲ್ಲ ಸರ್?
ಹಾಂ ಸರ್. ಅಲ್ಲ ಸರ್, ಈ ಇದೊಂದು ಹಿಂದೆ ಮನೆ ಇದೆ ಸರ್, ಹಿಂಗೆ ಬಂದು ಸರ್, ಒಂದು ಹಿಂಗೆ ಬಂದು ಸರ್, ಆ ಮನೆ ಯಾಸಿಡ್ ತೊಂಬದೆ ನಾವು ಬಣ್ಣಗಳದೇ ಬರೀ ಪ್ಯಾಚ್ ಮಾಡ್ತೇವೆ ಸರ್ ಇಲ್ಲಿ ಸರ್.
ಹಾ ಹಾ ರೈಟ್ ಸರ್.
ಹಾಂ ಸರ್, ಹಾಂ ಸರ್, ಇಲ್ಲಿ ಬಟ್ಟೆ ಒಣಗಿ ಸರ್.
ಇಲ್ಲಿ ಬಟ್ಟೆ ಒಣಾಕ್ತಾರೆ.
ಈಗ ನಾವೇನು ಮಾಡ್ತೇವೆ ಸರ್, ಇಲ್ಲಿ ಮನ್ಸು ಹಿಡಿಸ್ತೇವೆ ಸರ್. ಇಲ್ಲಿ ಮನ್ಸು ಇಡ್ತೇವೆ, ಇದು ವೈಟ್ ನಂತರ ನಂತರ ಈ ವೈಟ್ ಸರ್ ಅದು.
ಹಾ ಸರ್.
ನಂತರ ಈಗ ಹೋಗಿ ಈಗ ಹೋಗಿ ನಂತರ ಡಾರ್ಕ್ ಮನ್ಸು ಓಡಾಡ್ತದೆ ಸರ್. ಇಲ್ಲಿ ಒಂದು ರೀಡಿಂಗ್ ಇರ್ತದೆ ಸರ್ ಅದು, ರೀಡಿಂಗ್ ಸರ್ ಅದು, ವಿಜುವಲ್ ರೀಡಿಂಗ್ ಅಂತೇವೆ ಸರ್ ಅದು.
ಹಾ ಅದಕ್ಕೆ
ಈಗ ಹೆಂಗಂದ್ರೆ ಸರ್, ನಮ್ಮ ಮನ್ಸು ಏನು ಮಾಡ್ತಾರೆ ಸರ್ ಅದು, ಮೊದಲು ಇದು ನೋಡ್ತಾರೆ ಸರ್, ಇಲ್ಲಿ ಇದು ಸರ್ ಅದು, ಇದು MPS ಅಂತೇವೆ ಸರ್ ಅದು, ಅಂದ್ರೆ ಮುಖ್ಯ ಭಾಗ ಸರ್ ಅದು.
ಹಾ
ನಂತರ ಇಲ್ಲಿ ಹೋಗ್ತೇವೆ ಸರ್ ಅದು. ನಂತರ ಈ ಲೈಟ್ ಕಲರ್ ಬರ್ತೇವೆ ಸರ್. ನಂತರ ಇದಕ್ಕಿಂತ ಲೈಟ್ ಇದೆ ಸರ್ ಅದು.
ಹ್ಮ್
ನಂತರ ಇಲ್ಲಿ ಹೋಗ್ತೇವೆ ಸರ್. ನೋಡಿ ಸರ್, ನಮ್ಮ ಮನುಷ್ಯ ಹೆಂಗೆ ಹೋಗ್ತದೆ ಸರ್.
ಹ್ಮ್
ಇಲ್ಲಿ ಹೋದ ತಕ್ಷಣ ನಂತರ ಇದಕ್ಕೆ ಹೋಗ್ತೇವೆ ಸರ್ ಅದು.
ರೈಟ್ ಸರ್, ಅದು ಡಾರ್ಕ್.
ನಂತರ ಹೀಗೆ ಹೋಗ್ತೇವೆ ಸರ್. ನಂತರ ಹೀಗೆ ಹೋಗ್ತೇವೆ ಸರ್. ನಂತರ ಎಲ್ಲ ಆದ್ಮೇಲೆ ಡಾರ್ಕ್ ಹಿಂಗೆ ಬರ್ತೇವೆ ಸರ್, ನಮ್ಮ ಮನಸ್ಸು ಓಡಿಸ್ ಸರ್ ಅದು.
ಹೋ ಹೋ ಹೋ
ಇದು ಒಂದು ನಮ್ಮ ದೃಶ್ಯ, ಒಂದು ದೃಶ್ಯದ ಒಂದು ಇದು ಸರ್ ಅದು, ಒಂದು ವ್ಯಾಯಾಮ ಅಂತೇವೆ ಸರ್ ಅದು.
ಓಕೆ.
ಅವಾಗ ನಮಗೊಂದು ಪೇಂಟಿಂಗ್ ನಮಗೊಂದು ರೀಡ್ ಮಾಡಿದೇವೆ ಅಂತ ಸರ್ ಪೇಂಟಿಂಗ್ ಸರ್ ಅದು. ಇಲ್ಲಿ ವಿಷಯ ಮುಖ್ಯ ಅಲ್ಲ ಸರ್, ಇಲ್ಲಿ ಹೇಗೆ ಅವನು ಹೇಳೇನ ಮುಖ್ಯ ಸರ್ ಅದು.
ಈಗ ಬಾಯ್.
ಕಲೆ ಅಂತಂದ್ರೆ ಹ್ಯಾಂಗೆ ಅಭಿವ್ಯಕ್ತಿ ಪಡಿಸೋಣ ಸರ್ ಅದು.
ಹಾಂ ಸರ್. ಹಾಂ ಸರ್.
ಆ ಅಭಿವ್ಯಕ್ತಿ ಪಡಿಸೋದು ಹ್ಯಾಂಗೆ ಒಂದು ಹೊಸ ಅಭಿವ್ಯಕ್ತಿ ಇರ್ತದೆ ಸರ್ ಅಲ್ಲಿ. ಈಗ ಅದನ್ನ ಹ್ಯಾಂಗೆ ಕೂಡಿಸ್ತೇವಲ್ಲ ಸರ್, ಈ ಇವು ಫಾರ್ಮ್ ಆಕಾರ ಸಹಿತ ಸರ್ ಸೇಮ್ ಇರಬಾರ್ದು ಸರ್ ಅದು.
Okay sir.
Same ಇತ್ತಂದ್ರೆ ಅದು ಡಿಸೈನ್ ಆಗ್ತದೆ ಸರ್ ಅದು, ನಮ್ಮಲ್ಲಿ ಕಮರ್ಷಿಯಲ್ ಆರ್ಟ್ ಆಗ್ತದೆ ಸರ್.
Right sir.
ಈಗ ಡಿಸೈನ್ ಇದು ನೋಡಿ ಸರ್, ಇದು ಬೇರೆ ಇದ್ರೆ ಇಲ್ಲಿ ಬೇರೆ ಬೇಕು ಸರ್ ಅದು. ಬೇರೆ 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 ಆಕಾರಗಳು ಒಂದು ಸಂಯೋಜನೆ ಇರ್ಬೇಕು ಸರ್. ಅವಾಗ ನಮ್ಮ ಮನ್ಸು ಹಿಡಿತು ಸರ್. ನಮ್ಮ ಮನಸ್ಸಿಗೆ ಹೊಸದು ಬೇಡ ಸರ್ ಮನಸ್ಸು ಸರ್ ಅದು.
ಓಕೆ.
ಮನಸ್ಸು ಸರ್ ಅದು ಹಳೇದು ಬೇಡಲ್ಲ ಸರ್ ಅದು.
ಹೌದು ಸರ್.
ಯಾವಾಗಲೂ ಒಂದು ಹೊಸದು ಒಂದು ಹೊಸ ಇದು ಕ್ರಿಯೇಟ್ ಮಾಡ್ತಾರೆ ಸರ್. ಈಗ ಇದ್ರಲ್ಲಿ ಸಹಿತ ಹಾಗೆ ಸರ್ ಅದು. ಈಗ ಇದು ಇಲ್ಲಿ ತೊಗೊಂಡ್ರೆ ಇದ್ರ ಅಪೋಸಿಟ್ ತಗೋತೇವೆ ಸರ್. ಇಲ್ಲಿ ಇಲ್ಲಿ ಫಾರ್ಮ್ ಇಡ್ತೇವೆ ಸರ್. ಈಗ ಅದೊಂದು ಒಂದು ನಾವು ಭಾಳ ಯೋಚನೆ ಮಾಡಿ ಒಂದು ಪೇಂಟಿಂಗ್ ಮಾಡ್ಬೇಕಾದ್ರೆ ಸರ್ ಒಂದು 3-4 ದಿವಸ ನಾವು ಯೋಚನೆ ಮಾಡ್ತೇವೆ ಸರ್ ಅದು.
Okay sir.
ಅದು ಯೋಚನೆ ಮಾಡಿ ಸರ್, ಈ ಯಾವ ಇದು ಇಲ್ಲಿ ಬಂದ್ರೆ ಇದು ಹೇಗೆ ಬರಬೇಕು, ಈ ಪೇಂಟಿಂಗ್ ಏನು ವ್ಯತ್ಯಾಸ ಇರ್ಬೇಕು ಸರ್ ಅಂದ್ರೆ ನಾನು ಕ್ರಿಯೇಟ್ ಮಾಡ್ಬೇಕು ಸರ್ ಅದು.
ಹ್ಞೂ
ಹೊಸ ಕಲ್ಪನೆ ಸರ್ ಅದು.
ಓಕೆ.
ಹ್ಞೂ ಸರ್, ಅದು ಜನರಿಗೆ ಗೊತ್ತಾಗಲ್ಲ ಸರ್, ನಂತರ ಗೊತ್ತಾಗ್ತದೆ ಸರ್ ಅದು. ಅದು ಬೇರೆ, ಅದು ನಾನು ಸಂಯೋಜನೆ ಮಾಡ್ಬೇಕು ಸರ್ ಅದು. ಅದು ನಿಜವಾದ ಕಲಾಕೃತಿ ಸರ್ ಅದು. ಹಾಂ ಸರ್, ಅದು ಈಗ ನೋಡಿ ಸರ್, ನಾನು ಈಗ ಕೆಲವೊಂದು ಈಗ ಅದು ಆದ ನಂತರ ನಾನು ಶಿವಪಾರ್ವತಿ ಸೀರೀಸ್ ತೊಗೊಂಡು ಸರ್ ಅದು.
ಶಿವ ಪಾರ್ವತಿ. ಹಾಂ ಸರ್.
ಹಾಂ ಸರ್, ಈಗ ಅವರು ಡ್ಯಾನ್ಸ್ ಮಾಡೋದು ಸರ್, ಶಿವಜಯಂತಿ ಫೋಕ್ ಡ್ಯಾನ್ಸಲ್ಲಿ ಗುಡ್ಡದಲ್ಲಿ ಹಿಂಗೆ ನಾವು ಹಿಮಾಲಯ ತೊಗೊಂಡು ಸರ್, ಈ ಕಡೆ ತೊಗೊಂಡು ಹಿಂಗೆ ಸರ್. ಅದು ನನ್ನ ಆ ಒಂದು ಶೈಲಿಯಲ್ಲಿ ಅದನ್ನು ವ್ಯಕ್ತಪಡಿಸೋದು ಸರ್ ಅದು. ಹಾಂ ಸರ್, ಈ ಸರ್ ಇದು ಎಲ್ಲ ಮಾಡಿ ಸರ್, ಇದು ಎಲ್ಲ ದನಗಳು ಮಾರೋ ಸರ್ ಸರ್ ಹಿಂಗೆ ಸರ್ ಅದು ಸರ್.
ಓಕೆ ಸರ್. ಹಾಂ
ಈ ಸರ್ ಅದು ಈ ದನ ಕಾಯಕ ಕೊಡ್ತಾರೆ, ಅದು ಮತ್ತೆ ಬೇರೆ ಸರ್. ಅದ್ರ ಇದರಲ್ಲಿ ನಾನು ಹೆಂಗೆ ಅದನ್ನು ಡಿಸೈನ್ ಮಾಡ್ತೇವಲ್ಲ ಸರ್, ಅದು ಆರ್ಟ್ ಆಗ್ತದೆ ಸರ್ ಅದು. ಹಾಂ ಸರ್, ಈಗ ಯಾರು ಅಂದ್ರೆ ಒಂಥರ ನಮ್ಮದೇ ಇರ್ಬೇಕು ಸರ್ ಅದು.
ಓಕೆ ರೈಟ್ ಸರ್.
ಅದು ನೋಡಿದ ತಕ್ಷಣ ನಮ್ಮ ಹೆಸರಿಲ್ಲದೆ ಇದು ಯಾರು ಹೋದ್ರು ಗೊತ್ತಾಗ್ತದೆ ಸರ್, ಇದು ಸರ್ ಇದು ಬೇರೆ ಸರ್ ಅಂತ ಹೇಳಿ ಸರ್. ಹಾಂ ಸರ್, ನಾವು ಇದು ಗ್ಯಾಲರಿ ನೋಡ್ತಾ ಅಂತಾರೆ ಸರ್, ಇದು ಇಬ್ಬರ ಸರ್.
ಹಾಂ
ಅಂದ್ರೆ ಎಲ್ಲ ಕಲಾವಿದರಿಗೂ ಒಂದು ಮನಸ್ಸು ಇರುತ್ತೆ ಸರ್ ಅದು.
ಹಾಂ ಸರ್.
ಅವ್ರಿಗೆ ಹಾಗೆ ಮಾಡಿದಾಗೆ ಒಂದು ಅವ್ರಿಗೆ ಒಂದು ಸಂತೋಷ ಆಗ್ತದೆ ಸರ್. ಅದೇ ಒಂದು ಅಭಿವ್ಯಕ್ತಿ ಸರ್ ಅದು.
Yes sir.
ಹಾಂ ಸರ್, ಅದು ಈ ನಂತರ ಇದು ಸರ್ ನೋಡಿ ಸರ್, ದನಗಳದೆಲ್ಲ ಇದು ಮಾಡೋ ಸರ್, ಆಟ ಆಡೋ ಸರ್ ಸರ್ ಇದು. ಈ ಹಳ್ಳಿಯೆಲ್ಲ ನೋಡ್ತೇವೆ ಸರ್, ದನಗಳು ಸರ್ ಇದು ಮಾಡೋ ಸರ್ ಅದು. ಅದ್ರ ಮ್ಯಾಗ ಈಗ ದನಗಳು ಮೇಯಿಸ್ತಿರ್ತದೆ ಸರ್, ಅವ್ರು ಎಷ್ಟು ಎಂಜಾಯ್ ಮಾಡ್ತಿರ್ತಾರೆ ಸರ್ ಅದು.
Yes sir.
ಅವರೆಲ್ಲ ಹಳ್ಳಿಯಲ್ಲೆಲ್ಲ ನೇಚರ್ದಲ್ಲೆಲ್ಲ ಎಂಜಾಯ್ ಮಾಡ್ತಿರ್ತಾರೆ ಸರ್ ಹಿಂಗೆಲ್ಲ. ಅದನ್ನ ತೊಗೊಂಡು ನಾನು ಕಂಪೋಸ್ ಮಾಡಿ ಸರ್. ಹಿಂದೆ ಗುಡ್ಡ ಸರ್, ಇದು ಇದು ಇವು ಎಮ್ಮೆ ಕುಂತಿದ್ದು ಹೀಗೆ ಸರ್ ಅದು.
ಹ್ಞೂ
Warm colours and cool colours ಅಂತ ಹೇಳೋದು.
Okay sir.
ಒಂದು ಬಿಸಿ ಬಣ್ಣಗಳು, ಒಂದು ತಂಪು ಬಣ್ಣಗಳು ಸರ್ ಅದು.
Right sir.
ಬಿಸಿ ಬಣ್ಣಗಳು ನಮಗೆಲ್ಲ ಒಂಥರ ನೋಡಿದ ತಕ್ಷಣ ನಮ್ಗೆ ಒಂಥರ ಇರಿಟೇಟ್ ಆಗ್ತದೆ ಸರ್ ಅದು. ತಂಪು ಬಣ್ಣಗಳನ್ನ ಮನಸ್ಸು ಹಿಡಿದು ಸರ್ ಅದು.
Yes sir.
ನಿಮಗೆ ಗಾರ್ಡನ್ ನೋಡಿ ಸರ್, ನಿಮ್ಗೆ ಬ್ಲ್ಯಾಕ್ ಬೋರ್ಡ್ ನೋಡಿ ಸರ್, ಬ್ಲ್ಯಾಕ್ ಬೋರ್ಡ್ ಇರುತ್ತೆ ಸರ್ ನಮಗೆ. ಬ್ಲ್ಯಾಕ್ ಬೋರ್ಡ್ ಎಲ್ಲ ತಂಪು ಬಣ್ಣ ಸರ್. ಅದಕ್ಕೆ ನಾವು ಬ್ಲ್ಯಾಕ್ ಬೋರ್ಡ್ ಎಷ್ಟು ನೀವು ಒಂದು ತಾಸು ನೋಡಿದ್ರೆ ಏನಾಗಲ್ಲ ಸರ್ ಅದು.
ಏನಾಗಲ್ಲ ಸರ್.
ಅದೇ ಎಲ್ಲೋ ಬ್ಲ್ಯಾಕ್ ಬೋರ್ಡ್ ಇರಲ್ಲ ಸರ್ ಅದು.
ಇರಲ್ಲ ಸರ್.
ಎಲ್ಲೋ ಮನಿ ನೋಡಿ ಸರ್ ನೀವು, ಕೆಲವೊಂದು ಅವು ಹಚ್ಚಿರ್ತಾರೆ ಸರ್, ಅದು ಬಹಳಷ್ಟು ನೋಡಿದ್ರೆ ಬೆಂಕಿ ಮೈಯೆಲ್ಲ ಬೆಂಕಿ ಆಗಂಗೆ ಸರ್ ಅದು.
Yes sir.
ಅಂದ್ರೆ ಕಲರ್ ಸೈಕಲ್ ಅಂತೀವಿ ಸರ್. ಕಲರ್ ಅಂದ್ರೆ ಕಲರ್ ಸಹಿತ ನಮ್ಗೆ ರೋಲ್ ಮಾಡುತ್ತೆ ಸರ್ ಅದು.
Yes sir.
ವಾತಾವರಣ ನಮ್ಗೆ ರೋಲ್ ಮಾಡುತ್ತೆ ಸರ್ ಅದು.
Yes sir.
ಈಗ ಒಂದು ಮನಿ ತಂಪಿದ್ದಾಗ ನಮ್ಗೆ ಚಂದ ಅನಿಸ್ತದೆ ಸರ್. ಪರಿಸರ ಸಹಿತ ನಮ್ಗೆ ಒಂಥರ ನಮ್ಗೆ ರೋಲ್ ಮಾಡುತ್ತೆ ಸರ್ ಅದು. ನಮ್ಗೆ ಗ್ರೀನ್ದಾಗ ಹೋದಂಗೆ ಆಗತ್ತೆ ಸರ್ ಅದು. ಅದೇ ಒಂಥರ ಡ್ರೈದಾಗ ಹೋದಂಗೆ ಆಗತ್ತೆ, ಬಿಸಿಲು ಹೋದಂಗೆ ಆಗತ್ತೆ ಸರ್. ಮನುಷ್ಯ ಹೆಂಗೆ ಚೇಂಜ್ ಆಗ್ತದೆ ಸರ್ ಅದು. ಹಾಗೆ ಇಲ್ಲಿ ಸಹಿತ ಕಲರ್ಗಳಿಂದ ನಾವು ಮನಸ್ಸನ್ನು ಚೇಂಜ್ ಮಾಡೋದು ಸರ್ ಅದು. ಹಾಂ ಸರ್, ಸರ್ ಇದೊಂದು ಸರ್, ಇದು ನೋಡಿ ಸರ್.
ಇದು ಅದೇ ಬಂಜಾರ ಸಮಾಜ.
ಅದೇ ಬಂಜಾರ ಸರ್ ಸರ್ ಸರ್.
ಇವೆಲ್ಲ ನಾವೇ.
ಹಾಂ ಸರ್, ಇವೆ ಸರ್. ಇದು ಡ್ಯಾನ್ಸ್ ಸೀರೀಸ್ ಮಾಡಿ ಸರ್. ಹಾಗೆ ಅಂದ್ರೆ ಬೇರೆ ಬೇರೆ ಟೈಮ್ನಲ್ಲಿ ಬೇರೆ ಬೇರೆ ಒಂದೊಂದು ಶೋಕ್ ಬೇರೆ ಬೇರೆ ಮಾಡ್ತೀವಿ ಸರ್ ಅದು.
Right sir.
ಹಾಂ ಸರ್, ಒಂದು 25 25 ಪೇಂಟಿಂಗ್ ಹಿಂಗೆ ಮಾಡ್ಕೊಂಡು ಹೋಗ್ತೀವಿ ಸರ್ ಅಲ್ಲಿ ಸರ್.
ಹಾಂ ಸರ್.
ವಿ.ಬಿ. ಬಿರಾದರ್ ಹುಟ್ಟಿದ್ದು 1959, ಓಂಕಾರ ಬೇನೂರು. ಪ್ರಾರಂಭಿಕ ಶಿಕ್ಷಣ ಅದೇ ಊರಿನಲ್ಲಿ ಓದಿ ನಂತರ 10ನೇವರೆಗೆ ನಾನು ಹರ್ಸೂರಲ್ಲಿ, ಹರ್ಸೂರು ಶಾಲೆಯಲ್ಲಿ ಹೈಸ್ಕೂಲಲ್ಲಿ 10ನೇ ಪಾಸ್ ಆದೆ. ನಂತರ ನಾನು PUC, ನನಗೆ ಮೊದಲೇ ನಾನು ಫೈನ್ ಆರ್ಟ್ ಎಲ್ಲ ಆರ್ಟ್ ಮಾಡ್ತೀನಿ ಸರ್ ಅದು.
ನಿಮಗೆ ಮೊದಲೇ ಇತ್ತು ಇದ್ರ ಬಗ್ಗೆ?
ಮೊದಲೇ ಮನೆಯಲ್ಲಿ ಎಲ್ಲ ಮಾಡ್ತೀವಿ ಸರ್. ನಮ್ಮ ತಂದೆಯವರೆಲ್ಲ ಮಂಡ್ಯಕ್ಕೆ ಮಾಡ್ತೀವಿ ಸರ್ ಅದು. ನಾನೆಲ್ಲ ಇಲ್ಲಿ ಉಪ್ಪಳ ಅಂತ ಬರ್ತದೆ ಸರ್ ಒಂದು, ಅಲ್ಲಿ ಗೋವಿಂದಪ್ಪ ಅಂತ ಹೇಳಿ ಒಬ್ಬರು ಡ್ರಾಯಿಂಗ್ ಮಾಡ್ತೀವಿ ಸರ್ ವಾಲ್ ಮೇಲೆಲ್ಲ. ಅವೆಲ್ಲ ಸರಸ್ವತಿ ಮತ್ತು ಇವೆಲ್ಲ ಗಣಪತಿ, ಹನುಮಾನ ಇವೆಲ್ಲ ನೋಡಿ ನನಗೆ ಇಷ್ಟ ಆಗುತ್ತೆ ಸರ್. ನಾನು ಹೋಗಿ ನೋಡ್ಕೊಂಡು ಕೂಡ್ತೀನಿ ಸರ್ ಅಲ್ಲಿ. ಅವ್ರು ಮಾಡೋದೆಲ್ಲ ಈ ಮನೆಯಲ್ಲೆಲ್ಲ ಬೇಲ್ ಮಾಡ್ತೀವಿ ಸರ್. ಎಲ್ಲ ಇವೆಲ್ಲ ಚಿತ್ರ ಡಿಸೈನ್ ಮಾಡ್ತಿರು. ಅವೆಲ್ಲ ನೋಡಿ ನನಗೆ ಒಂಥರ ನನಗೆ SLC ತನಕ ನನಗೆ ನಾನು ಬರೇ ನಾನು ಆರ್ಟ್ ಮಾಡೋದೇ ಮಾಡ್ತೀನಿ ಸರ್ ಅದು. ನಂತರ 10ನೇ ನಂತರ ನನಗೇನಾಯ್ತು ಸರ್ ಅದು, ನಾನು ಇಲ್ಲ, ನಾನು ಬೇರೆ ಎಜುಕೇಶನ್, ನಾನು ಬರೀ ಆರ್ಟ್ದಾಗ ಹೋಗ್ಬೇಕಂತೇಳಿ ನಾನು ಸ್ಟಾರ್ಟ್ ಮಾಡಿ ಸರ್ ಅದು. ನಾನು ಆರ್ಟ್ ಕಲಿಬೇಕಂತ ಸ್ಟಾರ್ಟ್ ಮಾಡಿ ಸರ್. ನಂತರ ಬಂದಾಗ ಇಲ್ಲಿ ಶರಣಬಸವೇಶ್ವರ ಕಾಲೇಜಲ್ಲಿ PUCದಲ್ಲಿ ನಾಡೋಜೆ ಜೆ.ಎಸ್. ಖಂಡೇರಾವ್ ಸರ್ ಅದು, ಅವರು ನನಗೆ ಪರಿಚಯ ಆಯ್ತು ಸರ್ ಅದು. ನಂತರ ಇಲ್ಲಿ ನನ್ನ ಆರ್ಟ್ ವರ್ಕ್ ತೋರಿಸರ್ ಅವರು. ಇಲ್ಲ, ನೀನು ಮಾಡು, ನಿನಗೆ ಒಳ್ಳೇದಾಗ್ತದೆ ಸರ್ ಅದು. ನನಗೆ ಏನು ಗೊತ್ತಿಲ್ಲ ಸರ್, ನಾನು ಒಂದು ಸಬ್ಜೆಕ್ಟ್ ಮಾಡಿ ಸರ್ ಅದು. ಫೈನ್ ಆರ್ಟ್ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಅಲ್ಲೆಲ್ಲ ನಕ್ರಂತ ಸರ್ ಅವರು. ಅವಾಗ ಶರಣಬಸವ ಪಪ್ಪ ಅವರು ಅವ್ರಿಗೆ ಉತ್ತರ ಕೊಟ್ರಂತ ಸರ್ ಅದು, ನೀವು ಕಾಮರ್ಸ್ ಕಲಿಸ್ತೀರಿ, ಕಾಮರ್ಸ್ ಕಾಲೇಜ್ ಅಂದ್ರೆ ಹೇಗೆ ಚೀಟ್ ಮಾಡೋಕಂತ ಕಲಿಸ್ತಾರಂತ ಸರ್ ಅದು. ಹೇಗೆ ಚೀಟ್ ಮಾಡೋಕು, how to teach, how to Cheat.
cheat.
ಇದು ಒಂದು ಸಂಸ್ಕೃತಿ ಅದ. ಇದು ಕಲೆ ಅನ್ನೋ ಸಂಸ್ಕೃತಿ ಎಲ್ಲ ಕಡೆ ಇಲ್ಲ ಅದು. ಅದು ಕಾಲೇಜ್ ಮಟ್ಟದಲ್ಲಿ ತರಬೇಕು, ಒಂದು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಬರ್ಬೇಕಂತ ಅದು ಅವರು ಆಗ್ರಹ ಮಾಡ್ತಾರೆ ಸರ್ ಅದು. ನಂತರ BAದಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸರ್ ಅದು. ಅವಾಗ ಎಲ್ಲರೂ ನಕ್ರಂತ ಸರ್ ಅದು, ಕಾಲೇಜಲ್ಲೆಲ್ಲ ಬಣ್ಣ ಬಳಿಯೋದು ಅಂತ ಹೇಳಿ. ಬಣ್ಣ ಬಳಿಯೋದಲ್ಲ, ಅದೊಂದು ಸಂಸ್ಕೃತಿ ಅದ. ಅದು ನಮ್ಮ ಕಲೆಯ ಪರಂಪರೆ ಹೇಳ್ತದೆ. ಈಗ ಅಜಂತ ಹೇಳ್ತದ, ವೆಸ್ಟರ್ನ್ ಪೇಂಟಿಂಗ್ ಹೇಳ್ತಾರ. ಕಲೆನೇ ಒಂದು ದೇಶದ ಸಂಸ್ಕೃತಿ ಅದು ರೀ. ಒಂದು ಸಂಪತ್ತು ಸರ್ ಅದು.
Yes sir.
ನಾಗರಿಕತೆ ಒಂದು ಸಂಪತ್ತಾದಾಗ ಕಲೆ ಸಹಿತ ಒಂದು ಸಂಪತ್ತಾಗ್ತದೆ ಅಂತ ಹೇಳಿ ಅವ್ರು ನಮಗೆಲ್ಲ ಬಾಂಬೆ JJ school ಪಾಠ ಮತ್ತು ಬೇರೆ ಬೇರೆ ಕಡೆಯಿಂದ ಲೆಕ್ಚರ್ಸ್ ಎಲ್ಲ ನಮ್ಗೆ ನಮಗೆಲ್ಲ ಇನ್ನು ಇದು ಮಾಡ್ತೀವಿ ಸರ್ ಅವಾಗ. ಅವಾಗ ಡೆಮೋ ಮಾಡ್ಲಿಕ್ಕೆ ಕರೆಸ್ತೀವಿ ಸರ್ ಅದು. ಬಹಳಷ್ಟು ಒಂಥರ ಖಂಡೇರಾವ್ ಸರ್ ಬಹಳಷ್ಟು ಇನಿಷಿಯಲ್ ತೊಗೊಂಡ್ರು ಸರ್ ಅದು. ಅಲ್ಲೆಲ್ಲ ಮಟೀರಿಯಲ್ ಸರ್, ಅಪ್ಪ ಅವರು ಏನು ಮಾಡ್ತಾರೆ, ಎಲ್ಲ ಮಕ್ಕಳೆಲ್ಲ ಕಲೀಲಿ ಅಂತ ಹೇಳಿ ಅವರೆಲ್ಲ ಬಣ್ಣಗಳು, ಪೇಪರ್ ಎಲ್ಲ ಪ್ರೊವೈಡ್ ಮಾಡ್ತೀವಿ ಸರ್ ಅದು.
ಅವ್ರದ್ದು ಭಾಳ ಪ್ರೋತ್ಸಾಹ.
ಕಾಲೇಜಿಂದ ಕೊಡ್ತೀವಿ ಸರ್ ಅದು. ಫೀಸ್ ಕಡಿಮೆ ಇಡ್ತೀವಿ ಸರ್. ಫೈನ್ ಆರ್ಟ್ ಬಂದ್ರೆ ಫೀಸ್ ಕಡಿಮೆ, ಓದಲಿ ಇವರೆಲ್ಲ. ಮ್ಯೂಸಿಕ್ ಫೈನ್ ಆರ್ಟ್ ಬಂದ್ರೆ ಡೊನೇಷನ್ ಕಡಿಮೆ ಮಾಡ್ತೀವಿ ಸರ್ ಅದು. ಶರಣಬಸಪ್ಪಪ್ಪ ಅವರು ಈ ಕಲೆಗೆ, ಸಂಸ್ಕೃತಿಗೆ ಬಹಳಷ್ಟು ಒಂಥರ ಮಹತ್ವ ಕೊಡ್ತೀವಿ ಸರ್ ಅವರು.
ಎಲ್ಲನೂ.
ಯಾಕಂದ್ರೆ ಜಹಾಂಗೀರ್ ಆರ್ಟ್ ಗ್ಯಾಲರಿ 3 ವರ್ಷ ಇತ್ತು ಸರ್ ಅವಾಗ ಪಾಳಿ ಸರ್ ಅದು. ಈಗ 7 ವರ್ಷ ಆಗಿದೆ ಸರ್ ಅದು.
3 ವರ್ಷ.
3 ವರ್ಷ ಪಾಳಿ ಸರ್ ಅದು. ಈಗ 7 ವರ್ಷ ಸರ್. ಈಗ 2024ದಲ್ಲಿ ಸರ್ ಈಗ ಮಾಡಿದ್ರೆ ನಿಮ್ಗೆ 31 ಕೊಡ್ತಾರೆ ಸರ್ ಈಗ ಸರ್ ಅದು ಪಾಳಿ ಸರ್ ಅದು. ಅದು ಮಾತ್ರ ಅಲ್ಲಿ ಸೆಲೆಕ್ಷನ್ ಮಾಡ್ತಾರೆ ಸರ್, ವರ್ಕ್ ಸರ್, ಒಂದು ಕಮಿಟಿ ಇರುತ್ತೆ ಸರ್ ಅದು.
ನಾವು 6 ತಿಂಗಳು ತಿಳಿದ್ವಿ ಸರ್.
ಈಗ ಇಲ್ಲ ಸರ್, ಚೇಂಜ್ ಸರ್. ಅವಾಗ 3 ವರ್ಷ ಅವಾಗ ಇತ್ತು ಸರ್ ಅದು, ನಾ ಮಾಡೋ ಮುಂದೆ ಸರ್ ಅದು. ಈಗ 7 ವರ್ಷ ಸರ್. ಈಗ ಈ ಮೊನ್ನೆ ಫಾರ್ಮ್ ಪರಿಸ್ಥಿತಿ ಸರ್, 7 ವರ್ಷ ಇದೆ ಸರ್ ಅದು. ಅಲ್ಲಿ ನಾನು ಪ್ಲಾಜಾದಲ್ಲಿ ಮಾಡಿ ಸರ್, ನಂತರ ತಾಜ್ಮಹಲ್ ಹೋಟೆಲ್ ಮಾಡಿ ಸರ್, ನಂತರ ಅಲ್ಲಿ ನೆಹರು ಆರ್ಟ್ ಸೆಂಟರ್ ಇದೆ.
ಈ ಜಹಾಂಗೀರ್ ಆರ್ಟ್ ಗ್ಯಾಲರಿದಾಗ ಎಷ್ಟು ಸರ್ ನಿಮ್ದು ಪ್ರದರ್ಶನ ಆಗಿತ್ತು?
ನಾನು 7 ಸಲ ಮಾಡಿ ಸರ್ ಅಲ್ಲಿ ಸರ್, ಒನ್ ಮ್ಯಾನ್ ಶೋ sir.
sir, ಹ್ಯಾಂಗ್ ಹ್ಯಾಂಗ್ ಮಾಡಿದ್ರಿ ನಿಮ್ಗೆ ಹ್ಯಾಂಗ್?
ಅಂದ್ರೆ ಮೂರು ಮೂರು ವರ್ಷ ಗ್ಯಾಪ್ ಸರ್ ಅದು.
ಅವಾಗ ಗ್ಯಾಪ್.
ಹಾಂ ಸರ್, ಗ್ಯಾಪ್ ಸರ್. ಅವಾಗ 3 ವರ್ಷ 4 ವರ್ಷ ಸರ್.
ಈಗ
ಈಗ 7 ವರ್ಷಕ್ಕೆ ಬಂತು ಸರ್ ಅದು. ನಂತರ ಹೆಚ್ಚಿಗೆ ಹೆಚ್ಚು ಬಂದು ಈಗ 2004ದಲ್ಲಿ 7 ವರ್ಷಕ್ಕೆ ಬಂದು ಸರ್. ಈಗ ಅಪ್ಲಿಕೇಶನ್ ಹಾಕ್ತಾರೆ, ಮುಂದೆ 2031 ಸಿಗ್ತದೆ ಸರ್ ಈಗ ಸರ್. ಹಾಂ ಸರ್. ಅದು ಈಗ ಸರ್ ಅವಾಗ ಸರ್ ಅದು ಅವಾಗ 16,000 ಇತ್ತು ಸರ್ ರೆಂಟ್ ಸರ್ ಅವಾಗ.
ಅಂತ ಸಮಯದಾಗ ಎಷ್ಟು? ಹಾಂ.
ಒಂದು ವೀಕ್ ಸರ್ ಅದು. ಒಂದು ಗ್ಯಾಲರಿ ಕೊಡ್ತಾರೆ ಸರ್ ಅಲ್ಲಿ, ನಾಲ್ಕೈದು ಗ್ಯಾಲರಿ ಸರ್ ಅವು.
ಹ್ಞೂ
ಒಂದು ಗ್ಯಾಲರಿಗೆ 16,000 ಇತ್ತು ಸರ್ ಅವಾಗ ಬಾಡಿಗೆ ಸರ್ ಅದು.
ಹ್ಞೂ
ತಾಜ್ ಮಹಲ್ದಲ್ಲಿ 21,000 ಇತ್ತು ಸರ್ ಅದು.
ಹ್ಞೂ
ಅಲ್ಲಿ 2 ವರ್ಷ ಪಾಳಿ ಇತ್ತು ಸರ್ ಅದು. ಅಲ್ಲಿ ನಾನು ಚಲೋ ಒಳ್ಳೆ ನನಗೆ ಸ್ವಲ್ಪ ಪರವಾಗಿಲ್ಲ ಸರ್, ಅಲ್ಲಿ ಸೇಲ್ ಆಗಿವೆ ಸರ್ ಅದು. ನಾನು ರಾಧಾಕೃಷ್ಣ ಡ್ಯಾನ್ಸ್ ಮಾಡಿ ಸರ್ ಅಲ್ಲಿ ಸರ್.
ಹ್ಞೂ ಹ್ಞೂ.
ಅಲ್ಲಿ ಮಾಡಿದಾಗ ನಾನು ಕೆಲವೊಂದು ಪೇಂಟಿಂಗ್ ಸೇಲ್ ಆಗಿವೆ ಸರ್ ಅದು.
ಸೇಲ್ ಅದು ಸರ್.
ಸೇಲ್ ಸರ್. ಅಂದ್ರೆ ಜಹಾಂಗೀರದಲ್ಲಿ ನಾನು ಒಟ್ಟಾರೆ 7 ಶೋದಲ್ಲಿ ಸರ್ ಒಂದು 4 ಶೋ ಬಹಳಷ್ಟು ನಾನು ಸ್ವಲ್ಪ ಪರವಾಗಿಲ್ಲ ಸರ್, ನಾನು ಸೇಲ್ ಮಾಡೀನಿ ಸರ್ ಅದು.
ಹ್ಞೂ
ನಾನು <laughs> ಅವಾಗ ಚೆನ್ನಾಗಿತ್ತು ಸರ್. ಲ್ಯಾಂಡ್ಸ್ಕೇಪ ಇವೆಲ್ಲ, ಲ್ಯಾಂಡ್ಸ್ಕೇಪ್ ಇಂಥ ಚಿತ್ರಗಳು, ಸಣ್ಣ ಸಣ್ಣ ಚಿತ್ರಗಳು ಭಾಳಷ್ಟು ಮಾರ್ಕೆಟ್ ಇತ್ತು ಸರ್ ಅವಾಗ ಸರ್.
ಹ್ಞೂ ಹ್ಞೂ.
ಬಂದು ಬಂದು 4 5 ಒಂದೊಂದ್ಸಲ ಗ್ಯಾಲರಿ ತೋರ್ತೀವಿ ಸರ್ ಪೂರ್ಣ ಸರ್ ಅದು. ಹಾಗೆಲ್ಲ ಮಾಡಿದ್ವಿ ಸರ್. ನಂತರ
ಸರ್, ಈಗ ಜಹಾಂಗೀರ್ ಆರ್ಟ್ ಗ್ಯಾಲರಿದಾಗ ನೀವು ಏನಾರ ಪ್ರದರ್ಶನ ಮಾಡ್ಬೇಕಾದ್ರೆ 7 ವರ್ಷ ವೇಟ್ ಮಾಡ್ಲತ್ತೀರಿ.
ಈಗ 7 ಬೇಕು ಸರ್. ಈಗ ಸರ್ 2024ದಿಂದ 7 ವರ್ಷ ಬೇಕು ಸರ್. ಈಗ ಈ ಮೊನ್ನೆ ಒಂದು ಫಾರ್ಮ್ ತರಿಸಿ ಸರ್, ಅದು 7 ವರ್ಷಕ್ಕೆ ಸರ್. ಈಗ ಅಪ್ಲೈ ಮಾಡಿದ್ರೆ 7 ವರ್ಷ ಆದ್ಮೇಲೆ ಕೊಡ್ತಾರೆ ಸರ್. 2031 ಕೊಡ್ತಾರೆ ಸರ್ ಅದು.
ಓಕೆ.
ಈಗ ಸರ್ 7 ವರ್ಷ ಆಗಿದೆ ಸರ್. ಆ ಥರ ಪ್ರಬುದ್ಧ ಗ್ಯಾಲರಿ ಇದೆ ಸರ್. ಅಲ್ಲಿ ಮತ್ತೆ ನೆಹರು ಆರ್ಟ್ ಸೆಂಟರ್ ಅಂತಿದೆ ಸರ್. ಅಲ್ಲಿ ಬಜಾಜ್ ಆರ್ಟ್ ಗ್ಯಾಲರಿ ಅಂತಿದೆ, ಅಲ್ಲಿ ವರ್ಲಿ ಅಂತಿದೆ ಸರ್ ಅದು.
ಹ್ಞೂ
ಈ ಕಡೆ ಬೇರೆ ಬೇರೆ ಕಡೆ ಗ್ಯಾಲರಿದಲ್ಲಿ ಮಾಡಿದ್ದೀನಿ ಸರ್ ಅದು. ಅದಲ್ಲದೆ ಡೆಲ್ಲಿದಲ್ಲಿ ಮಾಡಿದ್ದೀನಿ ಸರ್, ಅಫೆಕ್ಸ್ ಅಂತ ಸರ್ ಅದು. ತ್ರಿವೇಣಿ ಆರ್ಟ್ ಸಂಗಮದ ಮಾಡಿದ್ದೀನಿ ಸರ್ ಅದು. ಬೆಂಗಳೂರು ವೆಂಕಟಪಾಟಿ ಗ್ಯಾಲರಿಯಲ್ಲಿ ಮಾಡಿದ್ದೀನಿ ಸರ್ ಅದು.
ಹ್ಞೂ.
ಇವು ಒನ್ ಮ್ಯಾನ್ ಶೋ ಅಂತಾರೆ ಸರ್ ಅದು. ಇದ್ರ ಜೊತೆಗೆ ಗ್ರೂಪ್ ಶೋ ಅಂದ್ರೆ ಒಂದು ನಾಲ್ಕೈದು ಜನ ಕೂಡ ಮಾಡ್ತಾರೆ ಸರ್. ಅವು ಒಂದು 20 25 ಮಾಡಿ ಸರ್ ಅದು. ಜೊತೆಗೆ
ನಾಲ್ಕೈದು ಅಂದ್ರೆ ಒಂದು ಗ್ಯಾಲರಿ ತೊಗೋಬೇಕಾಗಿತ್ತು, ಒಂದು 20,000 ಖರ್ಚಿದ್ರೆ 5-5 ಸಾವಿರ ಹಾಕೊಂಡು ಮಾಡೋದು.
ಹಾಂ, ನಾಲ್ಕೈದು ಮಂದಿ ಕೂಡ್ತೀವಿ ಸರ್. ಹಾಂ ಸರ್, ಹಂಗೆ ಕೂಡ ಮಾಡ್ತೀವಿ ಸರ್ ಅದು.
ಓಕೆ. ಹಾಂ.
ಅದೊಂದು ಅನುಕೂಲ ಆಯ್ತು ಸರ್. ಮತ್ತೆ ಅಲ್ಲಿ ಅಲ್ಲಿ ಕೆಲವರು ಆರ್ಗನೈಸ್ ಮಾಡ್ತೀವಿ ಸರ್, ಅಲ್ಲಿ ಹೋಗಿ ಮಾಡಿದ್ದೇವೆ ಸರ್ ಅದು. ನಂತರ ಕ್ಯಾಂಪ್ಗಳು ಮಾಡಿದ್ವಿ ಸರ್ ಅದು. 26 ಕ್ಯಾಂಪ್ಗಳು ಸರ್ ಅದು. ಬೇರೆ ಬೇರೆ ಆರ್ಟಿಸ್ಟ್ ಬೇರೆ ಬೇರೆ ಸ್ಟೇಟ್ದಾಗ ಸರ್ ಅದು. ಈ ಡೆಲ್ಲಿ ಸರ್, ರಾಜಸ್ಥಾನ ಇದ್ರಾಗ ಸರ್ ಅದು. ಅಲ್ಲಿಂದ ಕೆಲವೊಂದು ಈ ಕಡೆ ಮಹಾರಾಷ್ಟ್ರದ ಸರ್ ಅದು. ಹಿಂಗೆಲ್ಲ ಬೇರೆ ಬೇರೆ ಕಡೆ ಸರ್, ಮದ್ರಾಸ್ ಸರ್ ಅದು. ಅಲ್ಲಿ ಒಂದು 26 ಕ್ಯಾಂಪ್ ಮಾಡಿ ಸರ್ ಇಂಥವೆಲ್ಲ ಸರ್ ಅದು.
ಹ್ಞೂ.
300, 400, 500 ಮಾಡೀನಿ ಸರ್. ವಾಟರ್ ಕಲರ್ ನಾನು ಒಂದು 600 ಮಾಡೀನಿ ಸರ್.
ಓಕೆ.
ಸ್ಕೆಚಸ್ಗಳೆಲ್ಲ ಭಾಳ ಮಾಡೀನಿ ಸರ್, ಸ್ಕೆಚಸ್ಗಳೆಲ್ಲ ಸರ್.
ಹಾಂ ಹಾಂ
ಪೋರ್ಟ್ರೇಟ್ಗಳು ಒಂದು 100 ಮಾಡೀನಿ ಸರ್, ಪೋರ್ಟ್ರೇಟ್ಗಳು ಸರ್ ಎಲ್ಲ. ಒಟ್ಟು ಒಂದು ನನಗೊಂದು ಒಂದು ಇಷ್ಟೇ ನೋಡಿ ಸರ್, ಇಷ್ಟೆಲ್ಲ ಮಾಡಿ ಸರ್ ಅದು.
ಹಾಂ.
ಅವು ಕೆಲವೊಂದು ಕಲೆಕ್ಷನ್ ಅವ ಸರ್. ಅಲ್ಲಿ ಅಲ್ಲಿ ಕ್ಯಾಂಪ್ ಮಾಡಿದಾಗ ಒಂದು 26 ಕ್ಯಾಂಪ್ ಮಾಡಿದಾಗ ಅಲ್ಲಿ ಕಲೆಕ್ಷನ್ ಅವ ಸರ್.
ಎಷ್ಟು ಸೇಲ್ ಅದು ಸರ್ ನಿಮಗೆ ಈಗ?
ಸೇಲ್ ಅಂದರೆ ಹಾಗೆ ಹಾಗೆ ನೆನಪಿಲ್ಲ ಸರ್ ಅದು ಎಷ್ಟು ಅಂದಾಜು ಸರ್ ಅದು.
ಅಂದಾಜು ಸರ್?
ಸೇಲ್ ಆಗ್ಯಾವ ಸರ್. ನಾನು ಭಾಳಷ್ಟೆಲ್ಲ ಜಹಾಂಗೀರ್ ಆರ್ಟ್ ಗ್ಯಾಲರಿ ಎಲ್ಲ ನಾವು ಪ್ರತಿ ಸಲ ಶೋ ಮಾಡಿದಾಗ ಒಂದು 7 ಪೆಟ್ಟಿಗೆ ಹೋಗ್ತೀವಿ ಸರ್. ಒಂದು ಸಲ ಪೂರಾ ಗ್ಯಾಲರಿ ಸೇಲ್ ಆಗ್ಯಾವ ಸರ್ ಅದು ಒಂದು ಸಲ ಸರ್.
ಓಹೋ ಹೋ.
1992ದಾಗ ಇವ್ರು ಬಂದಿರು ಸರ್, ಎಲ್ಲರೂ ನಮ್ಮ ಸ್ಟೂಡೆಂಟ್ ಬಂದಿರು ಸರ್.
ಹಾಂ.
ಅಲ್ಲಿ ಪೂರಾ ಒಂದು ಗ್ಯಾಲರಿ ತೊಗೊಂಡು ಸರ್ ಅಲ್ಲಿ ಅಲ್ಲಿ ಸರ್ ಪೂರ್ಣ ಗ್ಯಾಲರಿ ಸರ್, ಸಣ್ಣ ದೊಡ್ಡ ಎಲ್ಲ ಕೂಡ ತೊಗೊಂಡು ಸರ್ ಅದು. ಒಬ್ಬರು ಯಾರೋ ಮಿಲ್ದಾರ್ ಅಂತ ಬಂದಿರು ಸರ್ ಅದು.
ಎಷ್ಟಕ್ಕೆ ಹೋಗಿತ್ತು ಸರ್ ಪೂರ್ತಿ ಗ್ಯಾಲರಿ?
ಪೂರ್ತಿ ಗ್ಯಾಲರಿ ಅವಾಗ ಸರ್ ಒಂದು 3.5 ಲಕ್ಷಕ್ಕೆ ಹೋಗಿತ್ತು ಸರ್ ಅದು.
3.5 ಲಕ್ಷ?
ಹಾಂ, 3.5 ಲಕ್ಷ.
ನೀವು ಯಾವಾಗಿಂದ ಹೇಳ್ತೀರಿ ಸರ್ ಇದು?
ಇದು 2009 sir ಅದು.
2009?
2009 sir ಅದು. ಹಾಂ ಸರ್.
ಸರ್, ಅವಾಗೇ?
ಹಾಂ ಸರ್, ಅದು ಅವಾಗ ಏನೋ ಸಣ್ಣ ಸಣ್ಣ ಇಟ್ಟಿದ್ದು ಸರ್ ಅದು. ಈಗ ಒಂದೇ ಪೇಂಟಿಂಗ್ ಸರ್ ಈಗ 3-3 ಲಕ್ಷ ಹೋಗ್ತಾವೆ ಸರ್ ಈಗ ಸರ್.
ಈಗ ನಿಮ್
ಈ ಸೈಜಿನ ಸರ್ ಅದು 3 ಲಕ್ಷ ಹೋಗ್ತಾವೆ ಸರ್ ಈಗ ಸರ್, ಈಗ ಸರ್ ಅದು. ಹಾಂ ಸರ್.
ಈಗ ಹೈಯೆಸ್ಟ್ ಸೇಲ್ ಆಗಿದ್ದು ಯಾವ್ದು ಸರ್ ನಿಮ್ಮ ಪೇಂಟಿಂಗ್?
ನನಗೆ ಇದೇ ಪೇಂಟಿಂಗ್, ಇದೇ ಸೀರೀಸ್ ಸರ್ ಅದು. ರಾಧಾಕೃಷ್ಣ ಸೀರೀಸ್, ಇದು ಇದು ಡ್ಯಾನ್ಸ್ ಸೀರೀಸ್ ಸರ್. ಮತ್ತು ಇದ್ರ ಸೀರೀಸ್ದಾಗ ಹೈಯೆಸ್ಟ್ ಸೇಲ್.
ಎಷ್ಟು ಹೋಗಿದೆ?
ಹಾಂ ಸರ್, ನಂದು ಒಂದು ಹೋಗಿ ಸರ್ ಅವಾಗ ಒಂದು 75,000 ಒಂದು ಹೋಗಿ ಸರ್, ದೊಡ್ಡ ಸರ್ ಅದು ಅವಾಗ ಸರ್ ಅದು. ಹಾಂ ಸರ್, ಅದು ಅವಾಗ ಅದು ಈ ಸೈಜ್ ಇತ್ತು ಸರ್, ಸಣ್ಣ ಸೈಜ್ ಸರ್ ಅದು. ಎಷ್ಟು ಆಗ್ತದೆ ಸರ್? ಅವರು ತಗೊಳ್ಳೋರು ಹೇಳ್ತಾರೆ ಸರ್, ಅವ್ರು ಶಾ ಅಂತ ಹೇಳಿ ಬರ್ತಾರೆ ಸರ್, ಇಲ್ಲಿ ಅವ್ರು ಸರ್ ಅವರು. ಈಗ ನನ್ನ ಬಳಿ ತೊಗೊಳ್ತೀನಿ, ನಾನು ಇಷ್ಟು ತೊಗೊತೀನಿ, ನಂತರ ನಾನು ಇಷ್ಟು ಮಾಡ್ತೀನಿ ಅಂತ ನಮ್ಮೆದ್ರೆ ಅವರು ಆಕ್ಷನ್ ವರ್ಕ್ ಕೊಡ್ತಾರೆ ಸರ್ ಅಲ್ಲಿ ಅವರಿಗೆ. ಈಗೇನ ಸರ್, ಬಾಂಬೆದಲ್ಲಿ ಗ್ಯಾಲರಿ ಇರ್ತಾವೆ ಸರ್ ಅಲ್ಲಿ. ಈ ಪ್ರೈವೇಟ್ ಎಲ್ಲ ಲೇಡೀಸ್ ಎಲ್ಲ ಭಾಳ ದೊಡ್ಡ ಪ್ರೈವೇಟ್ ಗ್ಯಾಲರಿ ಮಾಡ್ತಾರೆ ಹಿಂಗೆ ಸರ್ ಅದು. ಈಗ ಅವ್ರು ಏನು ಮಾಡ್ತಾರೆ ಸರ್, ಈ ಗ್ಯಾಲರಿ ಎಕ್ಸಿಬಿಷನ್ ಆದ ತಕ್ಷಣ ನಾವೇನು ಮಾಡ್ತೀವಿ ಸರ್, ನಮ್ಗೆ ನಮ್ಮ ಫೈನಾನ್ಸ್ ತಕ್ಕ ನಾವು ಸೇಲ್ ಮಾಡ್ತೀವಿ ಸರ್, ಸಾಕಪ್ಪ ಇಷ್ಟೇ ಬರಲಿ ಅಂತ ಹೇಳಿ. ಅವ್ರು ಏನು ಮಾಡ್ತಾರೆ ಸರ್, ಅದೆಲ್ಲ ಕಲೆಕ್ಷನ್ ಮಾಡ್ತಾರೆ ಸರ್ ಅವ್ರು. ಕಲೆಕ್ಷನ್ ಮಾಡಿ ಒಂದು ರೂಮ್ನಾಗ ಇಡ್ತಾರೆ ಸರ್ ಅವರು. ನಂತರ ಅವರೆಲ್ಲ ಅಲ್ಲಿ ಅಲ್ಲೆಲ್ಲ ಅವರಿಗೆ ಬೇರೆ ವಿಚಾರ ಬಂದಾಗ, ಫಾರಿನ್ ಬಂದಾಗ ಅವ್ರಿಗೆ ಅವ್ರಿಗೆ ಅವ್ರು ಇದಕ್ಕಿಂತ ಹೆಚ್ಚಿನ ಹೈಯೆಸ್ಟ್ ಮಾಡ್ತಾರೆ, ಮಾರ್ಬೋದು ಸರ್ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಕಾಪಿರೈಟ್ ಇರುತ್ತೆ ಸರ್ ಅದು.
ಸರ್, ಈಗ ಈ ಪೇಂಟಿಂಗ್ ಮಾಡೋದ್ರಿಂದ ಜೀವನ ರೂಪಿಸ್ಕೋಬಹುದಾ?
ಹ್ಞೂ ಸರ್. ಸರ್, ಭಾಳಷ್ಟು ಜನ ಬದುಕ್ತಾರೆ ಸರ್ ಅದು. ಒಳ್ಳೆ ಜೀವನ ಬದುಕ್ತಾರೆ ಸರ್. ಈಗ ಬಾಂಬೆದಲ್ಲಿ ಭಾಳಷ್ಟು ಜನ ಸರ್ ಅದು.
ಈಗ ನಿಮಗೆ
ಈ ಪೇಂಟಿಂಗ್, ಹಾಂ ಸರ್, ಪೇಂಟಿಂಗ್ ಪುಟ್ ಬರೇ ಪೋರ್ಟ್ರೇಟ್ ಮಾಡ್ತಾರೆ ಸರ್ ಅದು ಕೆಲವು ಸರ್. ಈ ಭಾವಚಿತ್ರ ಮಾಡೋದು ಸರ್, ಇಂಥ ಒಂದು ಒಂದು ಈಗ 6 ಫೀಟಿನ ಭಾವಚಿತ್ರ ಮಾಡಿದ್ರೆ ಒಂದು ನಿಮ್ಗೆ ಏನು ಸರ್, 3 ಲಕ್ಷ, 4 ಲಕ್ಷ ಕೊಡ್ತಾರೆ ಸರ್ ಬಾಂಬೆದಾಗ ಸರ್ ಅದು. ಹಾಂ ಸರ್, ಅದು ಈ ದೊಡ್ಡ ದೊಡ್ಡ ಎಲ್ಲ ಬೇರೆ ಬೇರೆ ಕಮಿಷನ್ ವರ್ಕ್ ಇರ್ತಾವೆ ಸರ್ ಅದು. ಈಗ ಪೇಂಟಿಂಗ್ ಎಲ್ಲ ಆಕ್ಷನ್ ಆಗ್ತಾವ ಸರ್ ಎಷ್ಟೋ ಸರ್. ಈಗ ರವಿವರ್ಮ ಪೇಂಟಿಂಗ್ ಹಳಿ ಎಷ್ಟು ಒಂಥರ ಇತಿಹಾಸ ಆತಲ್ಲ ಸರ್, ಹಳಿ ಹೋತಲ್ಲ ಸರ್. ಈ ರವಿವರ್ಮ ಪೇಂಟಿಂಗ್ ಅವರು ಕರೋಡ ಗಂಟೆ ಹೋಗ್ತಾವ ಸರ್ ಈಗ ಸರ್. ಈಗ ಎಸ್.ಎಂ. ಪಂಡಿತರ ಪೇಂಟಿಂಗ್ ಒಂದು ಸಣ್ಣ ಪೇಂಟಿಂಗ್ ಇತ್ತು ಒಂದು ಒಂದು ಈಗ ಸುಮ್ ಮಿನಿಮಮ್ ಅಂದ್ರೆ ಸರ್ ಒಂದು ಐದಾರು ಲಕ್ಷ ಬರ್ತದೆ ಸಣ್ಣ ಪೇಂಟಿಂಗ್ ಸರ್ ಅದು. ಎಷ್ಟು ಇತಿಹಾಸ ಆಗ್ತಲ್ಲ ಸರ್ ಅದು ಪೇಂಟಿಂಗ್, ಅದು ಹಿಂದೆ ಹೋದಂಗೆ ಅದಕ್ಕೆ ವ್ಯಾಲ್ಯೂ ಆಗ್ತದೆ ಸರ್ ಅದು.
ಈ ವೈನ್ ಇದ್ದಂಗ್ರಿ, ಎಷ್ಟು ಅಷ್ಟು ರೇಟ್.
ಹಾಂ ಸರ್. ಹಾ, ಸರ್. ಹಾಂ ಸರ್, ಅದು ಎಷ್ಟು ಇತಿಹಾಸ ಆಯ್ತು ಸರ್ ಅದು, ಎಷ್ಟು ಹೋದಂಗೆ ಸರ್ ಅದು. ಹಾಂ ಸರ್, ಅದು ಅಷ್ಟು ಸರ್ ಅದು. ಹ್ಞೂ ಸರ್. ಆ ಪೇಂಟಿಂಗ್ ಒಂದು ಅಂದ್ರೆ ಸರ್, ಹಳಿ ಪೇಂಟಿಂಗ್ ಭಾಳ ವ್ಯಾಲ್ಯೂ ಆಗುತ್ತೆ ಸರ್ ಅದಕ್ಕೆ. ಈಗ ಸರ್, ಈ ಹಿರಿಯರಿಗೆ ಭಾಳ ಮೌಲ್ಯ ಇರುತ್ತೆ ಸರ್. ಈ ಖಂಡೇರಾವ್ ಸರ್ ಪೇಂಟಿಂಗ್ ಭಾಳ ವ್ಯಾಲ್ಯೂ ಆಗುತ್ತೆ ಸರ್. ಒಂದು ನಾಲ್ಕು ಕಂಟ್ರಿದಾಗ ಹೋಗಿ ಸರ್ ನಾನು, ಒಂದು ನಾಲ್ಕು ಪೇಂಟಿಂಗ್ ಹೋಗಿ ಸರ್, ಇಷ್ಟೇ ಸರ್.
ಅಷ್ಟೇ?
ಹಾಂ ಸರ್, ಇಷ್ಟೇ ಸರ್. ಅವರು ಶಾ ಅಂತೇಳಿ ಬಾಂಬೆದಲ್ಲಿ ಮಾಡಿಸ್ತಾರೆ ಸರ್ ಅವರು. ಅವಾಗ ಒಂದು ಇದು ಮಾಡಿದಾಗ ಅವರೇ ಇಂಟರ್ನೆಟ್ ಮುಖಾಂತರ ಫಸ್ಟ್ ಸೇಲ್ ಮಾಡಿಸ್ತಾರೆ ಸರ್ ಅವಾಗ ಸರ್ ಅದು. ಅವಾಗ 90ದಾಗ ಸರ್ ಅದು, 90ದಾಗ 20,000 ಒಂದು ಹೋಗ್ಯಾವ ಸರ್ ಅವಾಗ ಸರ್. ಈ ಸರ್ ಅದು ಅವಾಗ ಅವ್ರಿಗೆ 36% ಕಮ್ಮಿ ಸಿಗುತ್ತೆ ಸರ್ ಅವ್ರಿಗೆ. 36%. ಅವಾಗ 90ದಾಗ ಸರ್ ನಮ್ಗೆ ನಾನು 1,000 ರೂಪಾಯಿ ಪಗಾರ ಇತ್ತು ಸರ್ ನನಗೆ ಸರ್ ಅದು ಅವಾಗ ಸರ್ ಅದು. ನಾನು ಶಾಪಿಗೆ ಬಿದ್ದೆ ಸರ್ ಇಲ್ಲಿ ಅವಾಗ. ಸರ್ ಅದು ಅವಾಗ ನನಗೊಂದು ಪೇಂಟಿಂಗ್ ಒಂದು ಒಟ್ಟು ಎಲ್ಲ ಹೋಗಿ ಸರ್, ಒಂದು ಒಂದು 60,000 ರೂಪಾಯಿ ಪೇಂಟಿಂಗ್ ಇತ್ತು ಸರ್. ನಾನು ತಾಜ್ ಹೋಟೆಲ್ ಬುಕ್ ಮಾಡಿ ಸರ್ ಅವಾಗ 21,000 ರೂಪಾಯಿ ಬಾಡಿಗೆ ಇತ್ತು ಸರ್ ಅದು. 21,000 ರೂಪಾಯಿ ನಮ್ಮಲ್ಲಿ ಅವಾಗ ನಾನು ತರ ಆಗ್ತಿಲ್ಲ, ನಾವು ಮನೆ ಇರಲಿಲ್ಲ ಸರ್ ಅವಾಗ, ಇಲ್ಲ ಸರ್ ಅದು. ನಾನು ಇಮಿಡಿಯೇಟ್ ನಾನು ಮಾಡಿ ಸರ್, ಇಷ್ಟು ರೊಕ್ಕ ಬಂದು ಅಮೌಂಟ್ ಬಂದಿತ್ತು ನಾನು ಪೇಂಟಿಂಗ್ ಮಾಡಿದ ನಂತರ ನಾನು ಅದು ಜಹಾಂಗೀರ್ ಇದು ತಾಜ್ ಮಹಲ್ ಹೋಟೆಲ್ ಬುಕ್ ಮಾಡಿ ಸರ್ ಅದು. 21,000 ಸರ್ ಅದು. ಆ ತಾಜ್ ಮಹಲ್ ಹೋಟೆಲ್ ಬುಕ್ ಮಾಡಿದ ತಕ್ಷಣ ಅಲ್ಲಿ ಸರ್ ನಾನು ಸೇಲ್ ಆಯ್ತು ಸರ್. ನಂತರ ನಾನು ಜಹಾಂಗೀರ್ ಆರ್ಟ್ ಗ್ಯಾಲರಿ ಸ್ಟಾರ್ಟ್ ಮಾಡೋದು ಸರ್. ಯೋಗ ಏನು ಸರ್, ಆಕ್ಸಿಜನ್ ಏನು ಮಾಡ್ತದೆ ಸರ್ ಅದು ನಮ್ಗೆ ಆಕ್ಸಿಜನ್ ಯೋಗ ಅಂದ್ರೆ ಅದು ಹಾಗಾದ್ರೆ ಬಹಳಷ್ಟು ಒಂಥರ ಶಕ್ತಿ ಇದೆ ಸರ್ ಅದು.
ಬೂಸ್ಟಪ್ ಮಾಡ್ತದೆ.
ಸರ್, ಹಾಂ ಸರ್.
ಮೊನ್ನೆ ಮಾಡಿದ್ರಲ್ಲ ಮನೆ ಪೇಂಟಿಂಗ್ ಎಷ್ಟು ಸೈಜ್ ಅದ?
ಅಕ್ಕಮಹಾದೇವಿದು.
ಎಷ್ಟು ಸೈಜ್ ಅದ ಹೇಳ್ರಿ.
ಮೂರ್ ನಾಲ್ಕು ಬೈ ಮ್ಯಾಗ ಆರು ಸರ್, ಆರು ಸರ್.
ಫೋರ್ ಬೈ ಸರ್ ಅದು ಮಾಡ್ತಾರೆ ಹೇಳಿದ್ರಿ. ಆಗಿಂದಾಗೆ ಸರ್, 3 4.
3 ದಿನ ಮಾಡಿ ಸರ್ ಅದು.
8 ದಿನದಾಗ ಪೇಂಟಿಂಗ್ ಕಂಪ್ಲೀಟ್ ಮಾಡಿ.
ಅವರು ಅನೌನ್ಸ್ ಮಾಡು ಸರ್ ಅದು ಅಲ್ಲಿ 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 ಅನೌನ್ಸ್ ಮಾಡು ಸರ್ ಅವರು ಇಂದು ಅಂತ ಹೇಳಿ ಅಲ್ಲ ಸರ್ ಅದಕ್ಕೆ.
8 ಅವರ್ಸ್. ಟೈರ್ಡ್ ಪೇಂಟಿಂಗ್ ವಾಶ್ ಮಾಡ್ಕೊಂಡು ಬಿಡ್ತಾರೆ.
ಈಗ ಏನು ಸರ್, ಯೋಗದಾಗ ಸರ್ ಅದು ಬಹಳಷ್ಟು ಅದ್ಭುತ ಶಕ್ತಿ ಇರುತ್ತೆ ಸರ್. ಖರೆ ಸರ್, ಆಕ್ಚುಲಿ ನಾನು ಬೇರೆಯವ್ರು ಮಾಡಲಿ ಅಂತ ಇಂಟ್ರೆಸ್ಟ್ ಹೇಳ್ತೀನಿ ಸರ್. ಅದು ಅದರಲ್ಲಿ ಎಷ್ಟು ಎನರ್ಜಿ ಬರುತ್ತೆ ಸರ್. ನಾನು ಒಂದು 4 ತಾಸು 5 ತಾಸು ನಿದ್ದೆ ಮಾಡ್ತೀನಿ ಸರ್ ಅದು. ಮತ್ತೆ ಎದ್ದು ಯೋಗ ಮಾಡಿದ್ರೆ ಸರ್ ರಿಫ್ರೆಶ್ ಸರ್ ಅದು. ನಿಮ್ಗೆ ಬ್ಯಾಟ್ರಿ ಚಾರ್ಜಿಂಗ್ ಮಾಡ್ತದೆ ಆತು ಸರ್. ಸರ್, ಹಾಂ ಸರ್, ಅದು ಅಷ್ಟು ಸರ್ ಸರ್ ಅಷ್ಟು ಸರ್, ಹಾಂ ಸರ್.
ಸ್ಕೆಚ್ ಮಾಡ್ಕೊಂಡು ಈಗ ಮಕ್ಳಿಗೆ ಕರ್ಕೊಂಡು ನಾವಿಲ್ಲಂದ್ರೂ.
ಇಲ್ಲ ಸರ್ ಅದು. ಇದು ಆರ್ಟ್ನೊಂದು ಯೋಗನೇ ಸರ್. ನಾವು ನೋಡ್ ಕುಂತು ಮಾಡೋದ್ರಿಂದ ಕಾನ್ಸಂಟ್ರೇಷನ್ ಬರುತ್ತೆ ಸರ್, ನಮ್ಗೆ ಆನಂದ ಸಿಗುತ್ತೆ ಸರ್. ಆರ್ಟ್ನೊಂದು ಯೋಗನೇ ಸರ್ ಇದನ್ನು ಒಂದು ಸರ್ ಅದು.
Yes sir.
ಯಾವುದೇ ಒಂದು ದೃಶ್ಯ ಅಂತ ಸರ್ ನೋಡ ಸರ್ ಅದು.
ತುಂಬಾ ನಮಗ ಖುಷಿ ಆಯ್ತು ಸರ್ ನಿಮಗೆಲ್ಲ ಭೇಟಿಯಾಗಿದ್ದಕ್ಕ, ಈ ಒಂದು ಗ್ಯಾಲರಿ ಬಗ್ಗೆ ನೋಡಿದ್ದಕ್ಕ, ಒಬ್ಬ ದೊಡ್ಡ ಕಲಾವಿದ.
ಹೌದು ಸರ್. ತಮಗೆ ಧನ್ಯವಾದಗಳು ಸರ್. ಇಲ್ಲಿವರೆಗೆ ಬಂದು ತಾವು ಸ್ವ ಇಚ್ಛೆಯಿಂದ ಬಂದು ಒಂಥರ ನಮಗೆ ಇದು ಮಾಡಿ.